ಇದೇನಿದು ಡಿಎಪಿ ಮತ್ತು ಯೂರಿಯಾ ಗೊಬ್ಬರ ಹಿಡ್ಕೊಂಡು ಆಟ ಆಡ್ತಿದ್ರ ಅಂತ ಹೇಳಿ ಕನ್ಫ್ಯೂಸ್ ಆದ್ರ? ನೋ ವೇ. ಈ ಒಂದು ಗೊಬ್ಬರವನ್ನ ನಮ್ಮ ಭೂಮಿಗೆ ಹಾಕಿದ್ರೆ ಆಗುವಂತ ಬದಲಾವಣೆಗಳು, ಚಮತ್ಕಾರಗಳ ಬಗ್ಗೆ ಗೊತ್ತಿದ್ಯಾ ನಿಮ್ಗೆ? ಇದು ನೋಡಿ, ಥೇಟ್ ನಮ್ಗೆ ಡಿಎಪಿ ಗೊಬ್ಬರ, ಯೂರಿಯಾ ಗೊಬ್ಬರ ತರನೇ ಕಾಣ್ಲಿಕ್ಕೆ ಕಾಣಿಸ್ತಿದೆಯಲ್ಲ. ಸೊ ಇದು ಎದರಿಂದ ತಯಾರಾಯ್ತು ಸರ್? ಇದೇನ್ ಸರ್ ಇದು ಸಾವಯವ ಗೊಬ್ಬರ ಮಾಡ್ತಾ ಇದೀವಿ ಅಂತ ಹೇಳ್ಬಿಟ್ಟು ಡಿಎಪಿ ರಾಸಾಯನಿಕ ಗೊಬ್ಬರ ಇಡ್ತಾ ಇದ್ರೆ ಹೆಂಗೆ?
ನೀವು ಮಣ್ಣು ಹಾಕಿದ್ರೆ ಮಣ್ಣು ಗುಳಿಗೆ ಆಗತ್ತೆ, ಸುಣ್ಣ ಹಾಕಿದ್ರೆ ಸುಣ್ಣ ಗುಳಿಗೆ ಆಗತ್ತೆ, ಬೂದಿ ಹಾಕಿದ್ರೆ ಬೂದಿ ಗುಳಿಗೆ ಆಗತ್ತೆ. ಸೊ ಬೇವಿನ ಪುಡಿನೇ ಹಾಕ್ಲಿಕ್ಕೆ ನಮಗ್ ಬಹಳ ಖರ್ಚಾಗತ್ತೆ, ಎಕ್ಸ್ಪೆನ್ಸಿವ್ ಅನ್ಸತ್ತೆ ಅನ್ನೋರ್ಗೆ ಕರ್ನಾಟಕದಲ್ಲಿ ಮೊಟ್ಟ ಮೊದಲ ಬಾರಿಗೆ ಬೇವು ಮಿಶ್ರಿತ ಗುಳಿಗೆ ಗೊಬ್ಬರಗಳನ್ನ ನಾವು ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದೀವಿ. ನಮ್ದು ಗೊಬ್ಬರ ಹಾಕ್ಬಿಟ್ರೆ ಮುಗೀತ್, ನೀವು ಆರಾಮಾಗಿ ನೆಮ್ಮದಿಯಾಗಿ ಏನು ಕೆಲಸ ಮಾಡದೆ ಆರಾಮಾಗಿ ಮಲ್ಕೊಂಡ್ರು ನಿಮಗೆ ಕೋಟ್ಯಾಂತರ ರೂಪಾಯಿ ಆದಾಯ ಬರುತ್ತೆ, ಯಾವುದೇ ಕಾರಣಕ್ಕೂ ಬರಲ್ಲ, ಒಂದೊಳ್ಳೆ ರಿಸಲ್ಟ್ಸ್ ಬರುತ್ತೆ ಅನ್ನೋದು ಕಾನ್ಫಿಡೆನ್ಸ್. ಬೇವಿನ ಪುಡಿನ ನಾವು ಗಿಡದ ಪಕ್ಕ ಚೆಲ್ಲಕ್ಕಾಗಲ್ಲ, ಆ, ಅದು ಬೆಲೆಯಲ್ಲಿ ಕೂಡ ಕಾಸ್ಟ್ಲಿ. ನಮ್ದು ನೇರವಾಗಿ ರೈತರೊಟ್ಟಿಗೆ ಸಂಪರ್ಕ ಇಟ್ಕೋಬೇಕು. ರೈತರಿಗೆ ನನ್ನ ಕೈಯಲ್ಲಿ ಎಷ್ಟು ಕಡಿಮೆ ಆಗುತ್ತೋ ಅಷ್ಟು ಕಡಿಮೆ ಕೊಡೋಂಥದ್ದು. ನೇರವಾಗಿ ದಿನಕ್ಕೆ ಒಂದೇ ಚೀಲ ಮಾರೋದಾಗ್ಲೇ ರೈತರಿಗೆ ಕೊಡ್ತೀನಿ, ನೂರ್ ಚೀಲ ಮಾರೋದ್ರು ರೈತರಿಗೆ ಕೊಡ್ತೀನಿ.
ನೇರವಾಗಿ ನಾನು ಮುಟ್ಸೋ ಪ್ರಯತ್ನ ನಾನು. ಏನಮ್ಮ ನೀನ್ ಹೇಳಿದ್ದನ್ನೆಲ್ಲ ಹಾಕ್ತೀವಿ ಇಲ್ಲ ಅನ್ನಲ್ಲ, ಆದ್ರೆ ಈ ಹರಳುದ್ರ ಸಮಸ್ಯೆ ನಿಲ್ಲತ್ತಾ, ಈ ರೋಗ ಬಂದು ಕುತ್ಕೊಳ್ಳೋದ್ ನಿಲ್ಲತ್ತಾ, ಆಗುತ್ತಾ ನಿನ್ ಪ್ರಾಡಕ್ಟ್ ಅಂತ ಕೇಳ್ತಾರೆ. ಓಕೆ, ಮಣ್ಣು ಮಣ್ಣು ಹೆಂಗಿದೆ ಸರ್ ಇವಾಗ ಇದನ್ನೆಲ್ಲ ಬಳಕೆ ಮಾಡೋದ್ರಿಂದ?
ಒಳ್ಳೆ ಇಳುವರಿ. ಮ- ಮಣ್ಣು ಒಳ್ಳೆ ಚೆನ್ನಾಗಿ ಬರ್ತಾ ಇದೆ, ಸ್ಮೂತ್ ಆಗಿ.
ಹಾ, ಓಕೆ
ಆ, ಒಳ್ಳೆ ಚೆನ್ನಾಗಿದೆ. ಆ, ಮಣ್ಣುವೆ ಆ, ಒಳ್ಳೆ ಗೊಬ್ಬರ ಕೊಡ್ತಿದ್ದಾರೆ ಶಿವಪ್ರಸಾದ್.
ಓಕೆ
ಈ ಒಂದು ಏನು ಪ್ರಾಜೆಕ್ಟ್ ಮಾಡಿದ್ದಾರೆ ಮತ್ತೆ ಬೇವಿನ ಹಿಂಡಿದ ಏನಿದೆ ಇದು ಬಹಳ ಅನುಕೂಲ ಆಗುತ್ತೆ. ಹಾಗಾಗಿ ಈ ಒಂದು ಯೂನಿಟ್ ನೋಡಿದಾಗ ಬಹಳ ಚೆನ್ನಾಗಿದೆ ಅಂತ ಅನಿಸ್ತು. ಆ ಒಂದು ಯೂನಿಟ್ ಅನ್ನ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ, ಜೊತೆಗೆ ಒಂದು ಪ್ಯೂರಿಟಿಯನ್ನು ಮೇಂಟೈನ್ ಮಾಡ್ತಾ ಇದ್ದಾರೆ.
ಸರ್ ನಮಸ್ತೆ, ಹೇಗಿದ್ದೀರಾ ಸರ್?
ನ- ನಮಸ್ತೆ ಮೇಡಮ್, ಚೆನ್ನಾಗಿದ್ದೀವಿ.
ಗೊಬ್ಬರ ತಗೊಂಡು ಹೋಗ್ ಬಂದ್ರಾ?
ಗೊಬ್ಬರ ತಗೊಂಡು ಹೋಗಿ ಬಂದೀವಿ.
ಏನೇನ್ ತಗೊಂಡು ಹೋಗ್ ಬಂದ್ರಿ?
ಆರ್ಗ್ಯಾನಿಕ್ಕು ಬೇವಿನ ಹಿಂಡಿ, ಆ, ಮತ್ತೆ ಇನ್ನೂ ಬೇರೆ ಗೊಬ್ಬರ ಎಲ್ಲ ತಯಾರು ಮಾಡ್ತಿದ್ದಾರೆ.
ಓಕೆ, ಬೇವಿನ ಹಿಂಡಿ. ಓಕೆ,
ಒಳ್ಳೆ ಚೆನ್ನಾಗಿ ಇಳುವರಿ ಬರುತ್ತದೆ ನಮಗೆ. ಈಗ ಹತ್ತು ವರ್ಷದಿಂದ ತಗೊಂಡು ಹೋಗ್ತಿದ್ದೀವಿ.
ಹಾ ಹಾ ಏನ್ ಬೆಳೆ ಬೆಳೀತಿದ್ದೀರಿ?
ಬೆಳೆ ಈರುಳ್ಳಿ, ಅಡಿಕೆ, ಆ, ವ- ಶೇಂಗಾ, ರಾಗಿ, ಜೋಳ, ಕಡಲೆ ಅಡಿಕೆ, ತೆಂಗು ಎಲ್ಲದಕ್ಕೂ ಉಪಯೋಗಿಸಿದ್ದೀವಿ.
ಹಾ ಹಾ ಓಕೆ ಓಕೆ ಹಾ ಹಾ ಓಕೆ, ಮಣ್ಣು ಮಣ್ಣು ಹೆಂಗಿದೆ ಸರ್ ಇವಾಗ ಇದನ್ನೆಲ್ಲ ಬಳಕೆ ಮಾಡೋದ್ರಿಂದ?
ಒಳ್ಳೆ ಇಳುವರಿ. ಮ- ಮಣ್ಣು ಒಳ್ಳೆ ಚೆನ್ನಾಗಿ ಬರ್ತಾ ಇದೆ, ಸ್ಮೂತಾಗಿ ಒಳ್ಳೆ ಚೆನ್ನಾಗಿದೆ.
ಹಾ ಓಕೆ
ಆ, ಮಣ್ಣುವೆ ಆ, ಒಳ್ಳೆ ಗೊಬ್ಬರ ಕೊಡ್ತಿದ್ದಾರೆ ಶಿವಪ್ರಸಾದ್.
ಓಕೆ, ಎಷ್ಟು ವರ್ಷದಿಂದ ಬಳಕೆ ಮಾಡ್ತಿದ್ದೀರಿ?
ಹ್ಞೂ. ನಾವೀಗ ಎಂಟರಿಂದ ಹತ್ತು ವರ್ಷ ಆಯಿತು.
ಹೆಂಗ್ ಗೊತ್ತಾಯ್ತು ನಿಮ್ಗೆ ಇಲ್ಲೊಂದು ಈ ತರದೊಂದು ಯೂನಿಟ್ ಇದೆ ಅಂತ?
ನಮ್ಮದು ಇಲ್ಲೇ ಪಕ್ಕ ಹಳ್ಳಿ ಮೇಡಮು, ಪಕ್ಕ ಹಳ್ಳಿ ಎಲ್ಲ ಗೊತ್ತಾಯಿತು.
ಓಕೆ,
ಅಡ್ವರ್ಟೈಸ್ ಮಾಡಿದ್ದಾರೆ, ಎಲ್ಲವ ಬೋರ್ಡ್ ಹಾಕಿದ್ದಾರೆ, ನಮಗೆಲ್ಲ ಗೊತ್ತು, ಬಂದು ಉಪಯೋಗಿಸ್ತಿದ್ದೀವಿ, ಚೆನ್ನಾಗಿದೆ ಬೆಳೆ.
ಹಾ ಹಾ ಓಕೆ ಓಕೆ ಓಕೆ. ಅಂದ್ರೆ ಈಗ ನೀವು ಬಳಸಿ ಈಗ ಅದ್ರಲ್ಲಿಂದ ಲಾಭ ಪಡೆದಿದ್ದೀರಿ, ನೀವು ಪಡೀರಿ ಅಂತ ಹೇಳ್ತೀರಾ?
ಹಾಂ ಹಾಂ ಲಾಭ ಪಡೆದಿದ್ದೀವಿ. ಹಾಂ, ನೀವು ಪಡೀರಿ, ಚೆನ್ನಾಗೇ ಬರ್ತಾ ಇದೆ ಬೆಳೆ.
ಓಕೆ, ಹಾ ಓಕೆ,
ಬೆಳೆ ಅಡಿಕೆ ಗಿಡ ಎಲ್ಲ ಚೆನ್ನಾಗಿ ಬರ್ತಾಯಿದೆ, ಫಸಲು ಭೂಮಿ ಚೆನ್ನಾಗಿದೆ ಹಾಕಿದ ಮೇಲೆ ಅಂತ ಹೇಳ್ತಾ ಇದೀವಿ.
ಹಾ ಭೂಮಿ ಕಸುವಾಗ್ಬಿಟ್ರೆ ಮತ್ತಿನ್ನೇನಿದೆ ಸರ್? ರೈತನಿಗೆಲ್ಲವೂ ಕೂಡ ಮುಟ್ಟಿದ್ದೆಲ್ಲ ಚಿನ್ನನೇ ಅಲ್ವಾ?
ಹಾಂ, ಮುಟ್ಟಿದಲ್ಲ, ಭೂಮಿ ಚೆನ್ನಾಗಿರ್ಬೇಕು ಮೀನು.
ಅಲ್ವಾ ಸರ್? ಇದೇನ್ ಸರ್ ಇದು ಸಾವಯವ ಗೊಬ್ಬರ ಮಾಡ್ತಾ ಇದೀವಿ ಅಂತ ಹೇಳ್ಬಿಟ್ಟು ಡಿ ಎ ಪಿ ರಾಸಾಯನಿಕ ಗೊಬ್ಬರ ಇಡ್ತಾ ಇದ್ರೆ ಹೆಂಗೆ
ಇಲ್ಲ, ಆ, ಕರ್ನಾಟಕದಲ್ಲಿ ಮೊಟ್ಟ ಮೊದಲ ಬಾರಿಗೆ ಬೇವು ಮಿಶ್ರಿತ ಗುಳಿಗೆ ಗೊಬ್ಬರಗಳನ್ನ ನಾವು ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದೀವಿ. ನಾನು ನಿಮಗೆ ಕಳೆದ ವಿಡಿಯೋದಲ್ಲಿ ಅಂದ್ರೆ ಸಾವಯವ ಗೊಬ್ಬರ ಬಳಕೆ ಮಾಡ್ಲಿಕ್ಕೆ ಅಥವಾ ಬೇವಿನ ಪುಡಿ ಬಳಕೆ ಮಾಡ್ಲಿಕ್ಕೆ ಏನೇನು ನಮ್ಗೆ ಆ, ಅನಾನುಕೂಲಗಳಾಗ್ತಾ ಇತ್ತು ಅದೆಲ್ಲದನ್ನು ಪಟ್ಟಿ ಮಾಡಿಕೊಂಡು ರೈತರುಗಳಿಗೆ ಹೊಸ ಹೊಸ ವಿಭಿನ್ನವಾಗಿ ಇನ್ನೂ ಅನುಕೂಲ ಆಗೋ ತರ ಪ್ರಾಡಕ್ಟ್ಗಳನ್ನ ನಾವು ರೈತರುಗಳಿಗೆ ಕೊಟ್ಟಾಗ ಹೆಚ್ಚು ದಿನ ಹೆಚ್ಚು ಕಾಲ ನಾವು ಫೀಲ್ಡ್ ಅಲ್ಲಿ ಉಳ್ಕೊಳ್ತೀವಿ. ಆ ಕಾರಣಕ್ಕೆ ತಂದಂತ ಹೊಸ ಪ್ರಾಡಕ್ಟ್ ನಾವು ಬೇವು ಮಿಶ್ರಿತ ಗುಳಿಗೆ ಗೊಬ್ಬರಗಳು. ಸೊ ಈ ಗುಳಿಗೆ ಗೊಬ್ಬರಗಳಲ್ಲಿ ವಿಭಿನ್ನವಾಗಿ ಒಂದು ಏಳೆಂಟು ಪ್ರಾಡಕ್ಟ್ ಗಳನ್ನ ಅನ್ಕೊಂಡಿದೀವಿ. ಇನ್ನು ಲಾಂಚ್ ಮಾಡಿಲ್ಲ. ಒಂದು ಜೂನ್ ಹದಿನೈದು ಇಪ್ಪತ್ತನೇ ತಾರೀಕಲ್ಲಿ ನಾವು ಪ್ರಾಡಕ್ಟ್ ನ ಲಾಂಚ್ ಮಾಡ್ತಾ ಇದೀವಿ. ಸೊ ಇವಾಗ ಟ್ರಯಲ್ ಅಂಡ್ ಎರರ್ಸ್ ನಡೀತಾ ಇದೆ. ರೈತರಿಗೆ ಕೊಡೋದು, ಫೀಡ್ಬ್ಯಾಕ್ಸ್ ತಗೊಳ್ಳೋದು, ಲ್ಯಾಬ್ಗಳಿಗೆ ಕಳಿಸಿ ಅದ್ರದ್ದು ರಿಪೋರ್ಟ್ಗಳು ತಗೊಳ್ಳೋದು. ಹಾಗೆ
ಸರ್? ಈಗ ನೀವು ಬೇವಿನ ಪೌಡರ್ ಅಂತ ಹೇಳಿದ್ರಿ, ಹಿಂಡಿ ಅಂತ ಹೇಳಿದ್ರಿ, ಆಯಿಲ್ ಅಂತ ಹೇಳಿದ್ರಿ, ಅದ್ರಲ್ಲೇ ಇದೊಂದು ಗುಳಿಗೆ ಅಂತ ಕೊಡ್ತಾ ಇದ್ದೀರಿ ಸರ್. ಅವಕ್ಕೂ ಇದಕ್ಕೂ ಏನ್ ವ್ಯತ್ಯಾಸ ಸರ್?
ಆ, ನೋಡಿ, ಒಂದು ನಾನು ನಿಮ್ಗೆ ಡಿಮೆರಿಟ್ ಹೇಳ್ದ ಹಾಗೆ ಆ, ಬೇವಿನ ಪುಡಿನ ನಾವು ಗಿಡದ ಪಕ್ಕ ಚೆಲ್ಲಕ್ಕಾಗಲ್ಲ. ಆ, ಅದು ಬೆಲೆಯಲ್ಲಿ ಕೂಡ ಕಾಸ್ಟ್ಲಿ, ಇಪ್ಪತ್ತೆಂಟು ರೂಪಾಯಿ, ಮೂವತ್ತು, ಮೂವತ್ತೆರಡು ತನಕ, ಮೂವತ್ತೈದು ರೂಪಾಯಿ ತನಕನೂ ಮಾರಿದೀವಿ. ಇಪ್ಪತ್ತು ರೂಪಾಯಿಂದ ಮೂವತ್ತೈದರವರೆಗೂ ಮಾರಿದೀವಿ. ಒಂದು ಆ ಸುಲಭ ರೀತಿಲಿ ಅಂದ್ರೆ ಅದು ಹಾಕ್ಲಿಕ್ಕೆ ಒಂದು ಪಕ್ಕದಲ್ಲಿ ಒಂದು ಚಿಕ್ಕದೊಂದು ಗುನ್ನ ಅಥವಾ ಗುಂಡಿ ಅಥವಾ ಪಿಕ್ಕ ಹೊಡೆದ್ಬಿಟ್ಟು ಹಾಕಿ ಮುಚ್ಚೋದು ಅಂತ ಕ್ರಮ ಇತ್ತು. ಹಾಗಾಗಿ ನಾವು ನೇರವಾಗಿ ಅಪ್ಲೈ ಮಾಡೋದಕ್ಕೆ ಏನ್ ಮಾಡ್ಬೋದು ಅಂತ ಅನ್ಕೊಂಡಾಗ ಆ, ಬೇವನ್ನ ಯಾಕೆ ನಾವು ಗ್ರಾನ್ಯಲ್ ರೂಪದಲ್ಲಿ ಮಾಡಬಾರ್ದು ಅಂತ ಅನ್ಕೊಂಡ್ವಿ. ಸೊ ಇದು ಅಷ್ಟೇ ನಿಮ್ಗೆ ಕಾಣತ್ತೆ ಅನ್ಸತ್ತೆ. ಸೊ ಬೇವನ್ನ ನಾವು ಫಿಫ್ಟಿ ಪರ್ಸೆಂಟ್ ಯೂಸ್ ಮಾಡಿಕೊಂಡು, ಆರ್ಗ್ಯಾನಿಕ್ ಮ್ಯಾನ್ಯೂರನ್ನ ಫಿಫ್ಟಿ ಪರ್ಸೆಂಟ್ ಯೂಸ್ ಮಾಡಿಕೊಂಡು, ಒಂದು ಅಡಿಕೆ ಗಿಡಕ್ಕೆ ನಮ್ಗೆ ಏನೆಲ್ಲ ಬೇಕು ಅಥವಾ ಒಂದು ಬೆಳೆ ಗಮನದಲ್ಲಿ ಇಟ್ಕೊಂಡು ಏನೆಲ್ಲ ಬೇಕು ಅನ್ನೋದನ್ನ ಗಮನದಲ್ಲಿ ಇಟ್ಕೊಂಡು, ಸೊ ಬೇವಿನ ಪುಡಿನೇ ಹಾಕ್ಲಿಕ್ಕೆ ನಮಗೆ ಬಹಳ ಖರ್ಚಾಗತ್ತೆ, ಎಕ್ಸ್ಪೆನ್ಸಿವ್ ಅನ್ಸತ್ತೆ ಅನ್ನೋರ್ಗೆ ಈ ಗುಳಿಗೆ ಗೊಬ್ಬರ ಬಹಳ ಸುಲಭವಾಗಿ ಹಾಕ್ಬೋದು.
ಅಂದ್ರೆ ಇದ್ರ ಎಕ್ಸ್ಪೆನ್ಸ್ ಕಡಿಮೆ ಅಂತ ಹೇಳ್ತೀರಾ?
ಸೊ ನಮ್ಗೆ ಈ ಲೇಬರ್ ವಿಷಯಕ್ಕೆ ಬಂದಾಗ ಒಂದು ಗಿಡಕ್ಕೆ ನೂರು ಗ್ರಾಮ್ ಬಗದ್ ಹಾಕೋನ್ಗೂ ಒಂದೇ ಕೂಲಿ, ಒಂದ್ಸತಿ ಗುಂಡಿಲಿ ತೆಗೆದ್ಬಿಟ್ಟು ಒಂದ್ ಕೆಜಿ ಹಾಕಿ ಮುಚ್ಚಿದವನ್ಗೂ ಒಂದೇ ಕೂಲಿ.
ಓಕೆ
ಸೊ ಅವ್ರಿಗೆ ಈ ನೂರು ಗ್ರಾಮ್ ಹಾಕ್ತೀನಿ ಅನ್ನೋನ್ಗೆ ಹಾಕೋ ಕೂಲಿ ಎಕ್ಸ್ಪೆನ್ಸ್ ಆಗ್ತಾ ಇತ್ತು.
ಹಾ ಹಾ
ಆ ಸೊ ನಾವ್ ಇದನ್ನೆಲ್ಲ ಈ ತರದ ಸಣ್ಣ ಸಣ್ಣ ವಿಷಯಗಳು ತುಂಬಾ ರೈತರುಗಳಿಂದ ಗಮನದಲ್ಲಿ ಇಟ್ಕೊಂಡು, ಸೊ ಅವ್ರಿಗೊಂದ್ ಏನಾದ್ರೂ ಅವ್ರಿಗೆ ಬೇವಿನ ಪುಡಿ ಹಾಕ್ಬೇಕು ಅನ್ನೋರ್ಗು ಆ, ಆಗ್ಬೇಕು, ಆದ್ರೆ ಕಡಿಮೆ ಹಾಕ್ತೀನಿ ಅನ್ನೋನ್ಗೂ ಹೆಲ್ಪ್ ಆಗ್ಬೇಕು.
ಓಕೆ
ಈ ತರ ಸಾಕಷ್ಟು ವಿಷಯಗಳನ್ನ ಇಟ್ಕೊಂಡು ಆ ಬೇವು ಮಿಶ್ರಿತ ಗುಳಿಗೆ ಗೊಬ್ಬರವನ್ನ ನಾವು ಮ್ಯಾನುಫ್ಯಾಕ್ಚರ್ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ವಿ.
ಓಕೆ ಸರ್, ಇದ್ರಲ್ಲಿ ಏನಾದ್ರು ಟೈಪ್ಸ್ ಇದೆನಾ ಸರ್?
ಸೊ ಮೇಡಮ್, ಬೇಸಿಕ್ಲಿ ನಮ್ಗೆ ಆ, ಇಲ್ಲಿ ನಾವು ಗುಳಿಗೆ ಗೊಬ್ಬರವನ್ನ ಮಾಡುವಾಗ ನೀವು ಹೇಳಿದ್ರಿ ಕೆಮಿಕಲ್ ಡಿ ಎ ಪಿ ಅಥವಾ ಈ ತರ ಕಾಣುತ್ತೆ ಸರ್ ನೋಡ್ಲಿಕ್ಕೆ ಅಂತ.
ಹೌದು.
ಬಟ್ ನಾವೇನಂದ್ರೆ ಕಾನ್ಸಂಟ್ರೇಟ್ ಮಾಡುವಾಗ ಇವಾಗ ಸಾಮಾನ್ಯವಾಗಿ ಮಾರ್ಕೆಟ್ ಅಲ್ಲಿ ಕ್ಯಾಲ್ಸಿಯಂ ಅಂದ್ರೆ ಸುಣ್ಣದ ಗುಳಿಗೆ ಗೊಬ್ಬರಗಳು ಮಾರ್ಕೆಟ್ ಅಲ್ಲಿ ಆಲ್ರೆಡಿ ಎಕ್ಸಿಸ್ಟಿಂಗ್ ತುಂಬಾ ಜನ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದಾರೆ.
ಓಕೆ
ಸೊ ನಾವು ಎಲ್ರು ಮಾಡೋ ಹಾಗೆ ನಾವೊಂದು ಕೂಡ ಒಂದ್ ಒಳ್ಳೆ ಗುಣಮಟ್ಟದ ಹೈ ಕ್ವಾಲಿಟಿ ಡೋಲಮೈಟ್ ಗ್ರಾನ್ಯೂಲ್ ಮಾಡ್ತಾ ಇದೀವಿ. ಜೊತೆಗೆ ಫಿಫ್ಟಿ ಪರ್ಸೆಂಟ್ ಬೇವು ಮಿಶ್ರಿತ ಡೋಲಮೈಟ್ ಮಾಡ್ತಾ ಇದೀವಿ. So gypsum, pure gypsum granules ಒಂದು, fifty percent neem mixed gypsum ಒಂದು. ಸೊ ಒಂದು ಪ್ಯೂರ್ ಆರ್ಗ್ಯಾನಿಕ್ ಮ್ಯಾನ್ಯೂರ್ ಸೇಮ್ ನಾವೇನು ಪೌಡರ್ ನೋಡಿದ್ರಿ ಒಳಗಡೆ ಆರ್ಗ್ಯಾನಿಕ್ ಮ್ಯಾನ್ಯೂರ್, ಸೊ ಅದನ್ನೇ ಗ್ರಾನ್ಯೂಲ್ ರೂಪದಲ್ಲಿ ಕೂಡ ತರ್ತಾ ಇದೀವಿ. ಚಿಕ್ಕ ಅಡಿಕೆ ಗಿಡಗಳಿಗೆ, ತರಕಾರಿ ಬೆಳೆಗಳಿಗೆ ಎಲ್ಲ ಹಾಕ್ಲಿಕ್ಕೆ ಅನುಕೂಲ ಆಗ್ಲಿ ಅಂತ. ಅಗೇನ್ ಮತ್ತೆ ಫಿಫ್ಟಿ ಪರ್ಸೆಂಟ್ ನೀಮ್ ಮಿಕ್ಸ್ಡ್ ಇದನ್ನ ಸೊ ಬೇರೆ ಬೇರೆ ಕಾಂಬಿನೇಷನ್ ಅಲ್ಲಿ ವರ್ಕೌಟ್ ಮಾಡ್ತಾ ಇದೀವಿ. ಸೊ ಒಂದು ರೈತರಿಗೆ ಅನುಕೂಲ ಆಗ್ಬೇಕು, ನಾವು ಮಾರ್ಕೆಟ್ ಅಲ್ಲಿ ಸಕ್ಸಸ್ ಆಗ್ಬೇಕು. ಈಗ ಬೇರೆ ಬೇರೆ ಇರೋ ವಿಭಿನ್ನ ಪ್ರಾಡಕ್ಟ್ ಗಳಿಗೆ ಇಂಥ ನಮ್ಮ ಪ್ರಾಡಕ್ಟ್ ವಿಭಿನ್ನ ಅನ್ನೋ ಬಗ್ಗೆ ರಿಸಲ್ಟ್ ಓರಿಯೆಂಟೆಡ್ ಆಗಿ ಪ್ರಯತ್ನ ಮಾಡ್ತಾ ಇದ್ದೀವಿ ಮೇಡಮ್.
ಓಕೆ ಎಸ್, ನಮ್ ರೈತರಿಗೆ ಒಂದು ಗೊಂದಲ ಇರುತ್ತೆ, ಇದರಲ್ಲಿ ಜಿಪ್ಸಮ್ ಅಷ್ಟೇ ರಿಚ್ ಆಗಿರುತ್ತಾ ಅಥವಾ N P N P K ಇವನ್ನೆಲ್ಲ ಸಿಗುತ್ತಾ ಅಂತ?
ಮೇಡಮ್, ಪೋಷಕಾಂಶಗಳಂದ್ರೆ ನೋಡಿ, ಇವಾಗ ಎನ್ ಪಿ ಕೆ ಅನ್ನೋದು different concept.
ಪೋಷಕಾಂಶಗಳು ಯಾವ್ಯಾವೆಲ್ಲ ಸಿಗುತ್ತೆ?
So macronutrient micronutrient ಅದೇ ಡಿಫ್ರೆಂಟ್ ಕಾನ್ಸೆಪ್ಟ್. ಓವರ್ ಆಲ್ ಸಾವಯವ ಗೊಬ್ಬರ ಕೊಡುವಾಗ ಎಲ್ಲ ಪೋಷಕಾಂಶಗಳು ಒಳಗೊಂಡಂತೆ ನಾವು ಕೊಡ್ಬೇಕಾಗತ್ತೆ.
ಖಂಡಿತ.
ಅಂದ್ರೆ ಈಗ ಸಾವಯವ ಅಂತ ಬಂದಾಗ ನಮ್ಗೆ ಎನ್ ಪಿ ಕೆ ಕಡಿಮೆ ಪ್ರಮಾಣದಲ್ಲಿ ಇರುತ್ತೆ, ರಾಸಾಯನಿಕ ಅಂತ ಹೋದಾಗ ಜಾಸ್ತಿ ಇರುತ್ತೆ.
ಹಾ ಹಾ ಇದು ತೂಕ ಮಾಡಿ ಕೊಡಕ್ಕೆ ರಾಸಾಯನಿಕ ಗೊಬ್ಬರ ಅಲ್ಲ.
ಸೊ ಗೊಬ್ಬರ ಅಲ್ಲ. ಸೊ ಹಾಗಾಗಿ ಇರೋದ್ರಲ್ಲಿ the best ಇವಾಗ ನಮ್ಗೆ N P K nitrogen phosphorus potash one percent ಗಿಂತ ಹೆಚ್ಚಿದ್ರೆ ಅದನ್ನ ಒಂದ್ ಒಳ್ಳೆ ಸಾವಯವ ಗೊಬ್ಬರ ಅಂತ ಕರಿಬಹುದು.
ಓಕೆ
ಸೊ ಒಂದು ಆರ್ಗ್ಯಾನಿಕ್ ಮ್ಯಾನ್ಯೂರ್ನ ಒಂದು ಕಾನ್ಸಂಟ್ರೇಟ್ ಮಾಡ್ತೀವಿ. ಜೊತೆಗೆ ಕೆಲವು ಬೆಳೆಗಳಿಗೆ ಇವಾಗ ನಮ್ಮ ಮಲೆನಾಡು ಭಾಗದಲ್ಲಿ ಪಿ ಎಚ್ ಕಡಿಮೆ ಇರೋರು ಸುಣ್ಣ ಜಾಸ್ತಿ ಬಳಕೆ ಮಾಡ್ತಾರೆ, ಬಯಲುಸೀಮೆಯಲ್ಲಿ ಪಿ ಎಚ್ ಜಾಸ್ತಿ ಇರೋರು ಜಿಪ್ಸಮ್ ಜಾಸ್ತಿ ಯೂಸ್ ಮಾಡಬೇಕು.
ಓಕೆ
ಬಟ್ ನಮ್ಮಲ್ಲಿ ಮಲೆನಾಡಲ್ಲಿ ಬಳಕೆ ಮಾಡ್ದಂಗೆ ನಮ್ಮಲ್ಲಿ ಬಳಕೆ ಮಾಡಲ್ಲ. ಹಾಗಾಗಿ ಸೊ ನಾವು ಬೇವಿನ ಪುಡಿನೂ ಹಾಕ್ದಂಗೆ ಆಗ್ಬೇಕು, ಜಿಪ್ಸಮ್ ಹಾಕ್ದಂಗೆ ಆಗ್ಬೇಕು. ಈ ತರ ಡಿಫ್ರೆಂಟ್ ಕಾನ್ಸೆಪ್ಟ್ ಅಲ್ಲಿ ರೈತರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಮಾಡ್ತಾ ಇದೀವಿ.
ಸರ್, ಈ ಗೊಬ್ಬರನ ಈಗ ನಾವು ಯಾವೆಲ್ಲ ತರಕಾರಿಗಳು ಅಥವಾ ಮತ್ತೆ ಈಗ ವಾಣಿಜ್ಯ ಬೆಳೆಗಳು ಯಾವ್ದಕ್ಕೆಲ್ಲ ಬಳಕೆ ಮಾಡ್ಬೋದು?
ಅದೇ ಮೇಡಮ್, ನಾನು ನಾನು ಮೊದಲೇ ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡಿರೋ ಹಾಗೆ ಒಂದು ನಮಗೆ ಈ ತರಕಾರಿ ಬೆಳೆಗಳು ಚಿಕ್ಕ ಚಿಕ್ಕ ರೈತರುಗಳನ್ನ ಗಮನದಲ್ಲಿ ಇಟ್ಕೊಂಡು ಒಂದು ಪ್ರಾಡಕ್ಟ್ ಅನ್ನು ಮಾಡ್ತಾ ಇದೀವಿ.
ಹಾ, ಎಸ್,
ಪ್ರಾಡಕ್ಟ್ಗಳಿಗೆ ಹೆಸರು ಮತ್ತೆ ಬ್ಯಾಗ್ ನ ಫೈನಲ್ ಮಾಡ್ತಾ ಇದೀವಿ. ಸೊ ಮತ್ತೆ ನಮ್ಗೆ ಕಳಿಸಿರೋ ಲ್ಯಾಬ್ ರಿಪೋರ್ಟ್ಸ್ ಬಂತು ಅಂದ ತಕ್ಷಣ ಇಮಿಡಿಯೇಟ್ ನಾವು Karnataka state government agriculture department ಇಂದ ಒಂದು ವ್ಯಾಪಾರ ಪರವಾನಗಿ ಮಾರಾಟ ಮಾಡ್ಲಿಕ್ಕೆ ತಗೊಳ್ಳೋದಾದ್ರೆ, ಸೊ ಉತ್ಪಾದನಾ ಪರವಾನಗಿ ಅಂತ ನಾವು ಮ್ಯಾನುಫ್ಯಾಕ್ಚರರ್ಸ್ ತಗೋಬೇಕು.
ಹಾ ಹಾ, ಓಕೆ,
ಸೊ ನಾವೇನು ಉತ್ಪಾದನೆ ಮಾಡ್ತೀವಿ, ಸೊ ಮ್ಯಾನುಫ್ಯಾಕ್ಚರಿಂಗ್ ಲೈಸೆನ್ಸ್ ಅನ್ನ ತಗೋಬೇಕಾಗತ್ತೆ.
ಹಾ ಹಾ.
ಸೊ ನಮ್ದು ಒನ್ಸ್ ಒನ್ ಫಾರ್ ಆಲ್ ನಮ್ಗೆ ಒಂದು ಏನ್ ಪ್ರಾಡಕ್ಟ್ ಎಲ್ಲ ಎಲ್ಲ ಡಿಸೈಡ್ ಫೈನಲಿ ಡಿಸೈಡ್ ಆದ್ಮೇಲೆ ಸೊ ನಮ್ಗೆ ಗೊತ್ತಿರೋ ಸೈಂಟಿಸ್ಟ್ಗಳ ಹತ್ರ ಒಂದ್ಸತಿ ಡಿಸ್ಕಸ್ ಮಾಡ್ಬಿಟ್ಟು ಮ್ಯಾನುಫ್ಯಾಕ್ಚರಿಂಗ್ ಲೈಸೆನ್ಸ್ ಅನ್ನ ತಗೊಂಡು ಮಾರ್ಕೆಟ್ಗೆ ಇದು ಮಾಡ್ತೀವಿ. ಸೊ ಅಗೇನ್ ಇದನ್ನ ಕೂಡ ನಾವು ಬಿ ಟು ಸಿಗೆ ಹೋಗ್ತಾ ಇದೀವಿ.
ಸರ್, ಈಗ ಮಧ್ಯವರ್ತಿಗಳು ಇಲ್ಲದೆ ನೀವು ಈ ವ್ಯಾಪಾರ ವಹಿವಾಟ ಇರ್ಲಿ, ರೈತರಿಗೆ ನೇರವಾಗಿ ನಾವು ಸಿಗೋಣ ಅಂತಂತ ಹೇಳಿ ನೀವು ಈಗ ಹಿಂಡಿ ಆಗ್ಲಿ ಅಥವಾ ಆಯಿಲ್ ಆಗ್ಲಿ ಕೊಡ್ತಾ ಇದ್ದೀರಾ, ರೈತರಿಗೆ ನೇರವಾಗಿ ಕೊಡ್ತಾ ಇದ್ದೀರಾ.
ಹೌದು
ಇದನ್ನ ಹಾಗೆ ಕೊಡ್ಬೇಕು ಅನ್ಕೊಂಡಿದ್ದೀರಾ ಅಥವಾ ಈಗ ರಾಸಾಯನಿಕ ಮಳಿಗೆಗಳಿಗೂ ಕೂಡ ಕೊಡ್ಬೇಕು, ಸಪ್ಲೈ ಮಾಡ್ಬೇಕಂತ ಯೋಜನೆ ಇಟ್ಟಿದ್ದೀರಾ?
ಮೇಡಮ್, ನಮ್ಗೆ ನಮ್ಮ ಫ್ಯಾಕ್ಟ್ರಿ ಶುರು ಮಾಡುವಾಗ ನನ್ನ ತಲೆಯಲ್ಲಿ ಒಂದು ಅಜೆಂಡಾ ಇತ್ತು.
ಹಾ,
ಅಂದ್ರೆ ನಾನು ನೇರವಾಗಿ ರೈತರುಗಳಿಗೆ ಕೊಡಬೇಕು, ರೈತರಿಗೆ ತಲುಪಿಸ್ಬೇಕು ಅನ್ನೋದು ನಂದೊಂದು ಅಜೆಂಡಾ ಇತ್ತು.
ಓಕೆ,
ಹಾಗಾಗಿನೇ ನಾನು ಡೇ ಒನ್ ಇಂದನೂ ನೇರವಾಗಿ ರೈತರುಗಳಿಗೆನೆ ಹೆಚ್ಚು ಗಮನ ಕೊಟ್ಕೊಂಡು ಬಂದೆ. ಅಂದ್ರೆ ಆ ರಾಸಾಯನಿಕ ಅಥವಾ ಶಾಪ್ ಅವ್ರಿಗೆ ಕೊಡಬಾರ್ದು ಅಂತಲ್ಲ, ಸೊ ಅವ್ರದ್ದು ಇನ್ವೆಸ್ಟ್ಮೆಂಟ್ಸ್ ಇರುತ್ತೆ, ಅವ್ರದ್ದು ಮಾರ್ಜಿನ್ಸ್ ಇರುತ್ತೆ.
ಹೌದು ಹೌದು,
ಸೊ ನಾನು ಏನಾದ್ರೂ ಮಾಡಿ ನೇರವಾಗಿ ರೈತರೊಟ್ಟಿಗೆ ಸಂಪರ್ಕ ಇಟ್ಕೋಬೇಕು ಅನ್ನೋ ಕಾರಣಕ್ಕೋಸ್ಕರ ನಾನು ನೇರವಾಗಿ ಇಟ್ಕೊಂಡಿದ್ದೀನಿ.
ಓಕೆ,
ಸೊ ಬಟ್ ನಮ್ಗೆ ಏನಾಗ್ತದೆ, ನಮ್ಮ ಇವತ್ತಿನ ಪರಿಸ್ಥಿತಿಲಿ ಆ ಸಿಟಿಗಳಲ್ಲಿರೋ we are L ಏನ್ ಕಳಿಸ್ತೀವಿ, ಕೊರಿಯರ್ ಅಲ್ಲಿ ಕಳಿಸ್ತೀವಿ, ಸಿಟಿಗಳಿಗೆ ಹೋಗಿ ತಲುಪ್ತಾ ಇದೆ.
ಹಾ
ಹಳ್ಳಿಗಳಿಗೆ ತಲುಪಿಸೋದಕ್ಕೆ ಕಷ್ಟ ಆಗ್ತಿರೋದ್ರಿಂದ ಸೊ ಸ್ವಲ್ಪ ಲಿಬರಲ್ ಆಗಿ ಎಫ್ ಪಿ ಒ ಮತ್ತೆ ಸೊಸೈಟಿಗಳಿಗೆ ಕೊಡ್ತಾ ಇದೀವಿ. ಯಾರಾದ್ರೂ ಆಸಕ್ತ ಎಫ್ ಪಿ ಒ ಮತ್ತೆ ಸೊಸೈಟಿಯವ್ರು ಯಾರಾದ್ರೂ ಇದ್ರೆ ದಯವಿಟ್ಟು ಡಿಸ್ಕ್ರಿಪ್ಷನ್ ಅಲ್ಲಿರೋ ನಂಬರ್ಗೆ ಫೋನ್ ಮಾಡಿ ಹೇಳಿ, ನಮ್ಮವ್ರ ಮ್ಯಾನೇಜರ್ಸ್ ಅಲ್ಲಿ ಬಂದು ಮಾತಾಡ್ತಾರೆ.
ಹಾ, ಓಕೆ,
ಸೊ ಹಾಗಾಗಿ ಇವತ್ತಿದು ಏನ್ ಪ್ರಾಡಕ್ಟ್ ಕೂಡ ನಾವು ಬಿ ಟು ಸಿ ನೇರವಾಗಿ ರೈತರೊಟ್ಟಿಗೆನೆ ಲಿಂಕ್ ಇಟ್ಕೊಳ್ಳೋದಕ್ಕೆ ಇಷ್ಟಪಡ್ತೀವಿ.
ಎಸ್ ಸರ್, ಒಳ್ಳೆ ಮಾಹಿತಿ. ಓಕೆ,
ನಮ್ದು ನೇರವಾಗಿ ರೈತರೊಟ್ಟಿಗೆ ಸಂಪರ್ಕ ಇಟ್ಕೋಬೇಕು.
ಹಾ,
ರೈತರಿಗೆ ನನ್ನ ಕೈಯಲ್ಲಿ ಎಷ್ಟು ಕಡಿಮೆ ಆಗುತ್ತೋ ಅಷ್ಟು ಕಡಿಮೆ ಕೊಡೋವಂಥದ್ದು.
ನೇರವಾಗಿ ನಾನು ಮುಟ್ಸೋ ಪ್ರಯತ್ನ ನಾನು.
ನೇರವಾಗಿ ದಿನಕ್ಕೆ ಒಂದೇ ಚೀಲ ಮಾರೋದಾಗ್ಲೇ ರೈತರಿಗೆ ಕೊಡ್ತೀನಿ, ನೂರ್ ಚೀಲ ಮಾರೋದ್ರು ರೈತರಿಗೆ ಕೊಡ್ತೀನಿ.
ಹಾ ಹಾ,
ತೊಂಬತ್ತೊಂಬತ್ತು ಪರ್ಸೆಂಟ್ ನನ್ನ ಪ್ರಾಮಾಣಿಕ ಪ್ರಯತ್ನ ರೈತರಿಗೇನೆ ನೇರವಾಗಿ ಕೊಡೋ ಪ್ರಯತ್ನ ಮಾಡ್ತೀನಿ.
ಎಸ್ ಸರ್, ಎಸ್ ಸರ್. ಈಗ ನಾವು ಮ್ಯಾನುಫ್ಯಾಕ್ಚರಿಂಗ್ ಬಗ್ಗೆ ಮಾತನಾಡ್ತಾ ಹೋಗೋಣ ಸರ್. ಎಷ್ಟು ಇದು ಪ್ರತಿದಿನ ಎಷ್ಟು ಕ್ವಿಂಟಾಲ್ ಗಟ್ಟಲೆ ಇದು ಉತ್ಪಾದನೆಯನ್ನ ಮಾಡ್ತಾ ಇದ್ದೀರಿ?
ಮೇಡಮ್, ನಮ್ಮ ಹತ್ರ ಇವಾಗ ಇರೋದು ಚಿಕ್ಕ ಯೂನಿಟ್ ಇದೆ. ಸೊ ಎರಡೂವರೆ ಟನ್ ಒಂದ್ ಗಂಟೆಗೆ ಮ್ಯಾನುಫ್ಯಾಕ್ಚರ್ ಆಗೋ ಯೂನಿಟ್ ಇದೆ.
ಹ್ಮ್,
ಸೊ ನಮ್ದು ಒಂದು ಎಂಟು ಗಂಟೆ ಮ್ಯಾನುಫ್ಯಾಕ್ಚರ್ ಆಗತ್ತೆ ಅಂದ್ರೂ ಸೊ ಮಿನಿಮಮ್ ಕನಿಷ್ಠ ಒಂದು ಹದಿನಾರು ಟನ್ ನಮಗೆ ಪ್ರತಿನಿತ್ಯ ಮ್ಯಾನುಫ್ಯಾಕ್ಚರ್ ಆಗುತ್ತೆ.
ಓಕೆ, ಹಾ, ಓಕೆ,
ನಮ್ಮ ಈ ಹದಿನಾಲ್ಕು ಹದಿನೈದು ವರ್ಷದ ಸಾವಯವ ಅನುಭವ ಇಟ್ಕೊಂಡು ನಾವೇನ್ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದೀವಿ, ಇದು ಒಂದು ಭಾಗ. ಆದ್ರೆ ಈ ಯೂನಿಟ್ ಮಾಡ್ಬೇಕು ಅಂತ ತಲೆಯಲ್ಲಿ ಹೊಡೆದಿದ್ದೆ.
ಹಾ
ಆ ಸೊ ನಾವ್ ಇದು ಬೇವಿನ ಪುಡಿ ಏನಾದ್ರೂ ಗ್ರಾನ್ಯೂಲ್ ಮಾಡ್ಬೇಕು ಅಂತ ಓಡಾಡ್ತಾ ಇದ್ವಿ. ಒಂದು ಇಸ್ರೇಲ್ ಕಂಪನಿಯಲ್ಲಿ ಟೆಕ್ನಾಲಜಿ ಪರ್ಚೇಸ್ ಮಾಡಕ್ಕೆ ಅಂತ ಹೋದಾಗ ಸೊ ಆ ಕಂಪನಿಯವರು ನಮ್ಗೆ ಟೆಕ್ನಾಲಜಿ ಕೊಡ್ತೀವಿ, ಬಟ್ ಏಯ್ಟಿ ಪರ್ಸೆಂಟ್ ನಮ್ಗೆ ವಾಪಸ್ ಕೊಡೋ ಮ್ಯಾನುಫ್ಯಾಕ್ಚರ್ ಮಾಡಿ ಕೊಡುವುದಾದರೆ ಅಂತ ಕಂಡೀಷನ್ ಮೇಲೆ ಸೊ ಟೆಕ್ನಾಲಜಿ ತಗೊಂಡಿದ್ದಾರೆ.
ಹಾ, ಓಕೆ, ಹಾ,
ಮ್ಯಾನುಫ್ಯಾಕ್ಚರಿಂಗ್ ಅಲ್ಲಿ ಸೇಮ್ ಇರುತ್ತೆ, ಬಟ್ ಅದು ಕಂಬೈ ಕಾಂಬಿನೇಷನ್, ಫರ್ಮೆಂಟೇಷನ್ ಕಾಂಬಿನೇಷನ್ ಏನಿರುತ್ತೆ, ನಾವು ಏನ್ ನ್ಯೂಟ್ರಿಯೆಂಟ್ಸ್ ನ ಹೋಲ್ಡ್ ಮಾಡುವಂಥದ್ದು. ಸೊ ಆ ಟೆಕ್ನಾಲಜಿ ಅವರಿಂದ ತಗೊಂಡು ಅವ್ರನ್ನೇ ವಾಪಸ್ ನೀಮ್ ಪೌಡ್ರಿಗೆ ಫಿಫ್ಟಿ ಬಿಟ್ಟು ಏಯ್ಟಿ ಪರ್ಸೆಂಟ್ ತನಕ ಕೋಟ್ ಮಾಡಿ ಕೊಡುವಂಥದ್ದು ಅವರು ಕೊಟ್ಟಿರೋಂಥ ಟೆಕ್ನಾಲಜಿ.
ಓಕೆ
ಸೊ ಅದನ್ನ ಮಾಡಿ ಏಯ್ಟಿ ಪರ್ಸೆಂಟ್ ಅವ್ರಿಗೆ ಕೊಟ್ಟು ಇನ್ನು ಇಪ್ಪತ್ತು ಪರ್ಸೆಂಟ್ ಲೋಕಲ್ ಅಲ್ಲಿರೋ ರೈತರುಗಳಿಗೆ ಕೊಡಬೇಕು ಅನ್ಕೊಂಡಿದ್ದೀವಿ.
ಓಕೆ
ಅದನ್ನ ಮಾಡುವಂಥದ್ದನ್ನ ಈ ಯೂನಿಟ್ ಅಲ್ಲಿ ಮಾಡ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಏನಾದ್ರೂ ಅವಕಾಶ ಆದ್ರೆ ಇನ್ನೂ ಒಂದು ದೊಡ್ಡ ಯೂನಿಟ್ ಮಾಡಿಕೊಂಡು ಇನ್ ಸ್ವಲ್ಪ ಇನೋವೇಟಿವ್ ಆಗಿ ಪ್ರಾಡಕ್ಟ್ಗಳನ್ನ ಮಾರ್ಕೆಟಿಗೆ ತರುವಂತ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ.
ಟೆಕ್ನಾಲಜಿ ಸರ್ ಯಾರು ಬೇಕಾದ್ರೂ ಕೊಡ್ತಾರೆ, ಬಟ್ ಅದನ್ನ ನೀವು ಸರಿಯಾಗಿ ಬಳಸ್ಕೊಂಡು ಇವತ್ತು ಅದನ್ನ ಉತ್ಪಾದನೆ ಮಾಡಿ ರೈತರಿಗೆ ಮುಟ್ಟಿಸೋ ಒಂದು ಪ್ರಯತ್ನದಲ್ಲಿ ಇದೀರಲ್ಲ, ಅದಕ್ಕೆ ನಾವು ಹ್ಯಾಟ್ಸ್ ಆಫ್ ಅಂತ ಹೇಳ್ಬೇಕಾಗತ್ತೆ.
ಹೌದು,
ನೋಡಿ ರೈತ ಬಾಂಧವರೇ, ಈಗ ನೀವು ಅನ್ಕೊಳ್ಬೋದು ಇದೇನಿದು ಒಂಥರ ಡಿ ಎ ಪಿ ಮತ್ತೆ ಇದು ರಾಸಾಯನಿಕ ಗೊಬ್ಬರಗಳು ಅಂತಂದ್ರೆ ಯೂರಿಯಾ ಗೊಬ್ಬರ ಕಣ್ಣ ಕಾಣ್ತಾ ಇದೆಯಲ್ಲ, ಏನಿದು ಅಂತ ನೀವು ಅನ್ಕೋಬಹುದು. ಇಸ್ರೇಲ್ ಮಾದರಿಯಂತೆ ಇವರು ಇದನ್ನ ರಚನೆಯನ್ನ ಮಾಡಿದ್ದಾರೆ. ಪ್ಯೂರ್ organic manure ಅಂತಂದ್ರೆ ತಪ್ಪಿಲ್ಲ ಸರ್. ಈಗ ನನಗ್ ಬರೋ ಪ್ರಶ್ನೆ ಏನು ಅಂತಂದ್ರೆ, ಇದ್ರಲ್ಲಿ ಏನೆಲ್ಲ ಅಂಶಗಳಿದೆ, ಬೇವಿಂದು ಕಂಟೆಂಟ್ ಇದೆ ಅನ್ನೋದು ಗೊತ್ತಾಯ್ತು, ಅದ್ರ ಜೊತೆಗೆ ಇನ್ನು ಏನೇನೆಲ್ಲ ಮಿಕ್ಸ್ ಮಾಡಿದೀವಿ?
ಅದೇ ನಮ್ದು ನಾನು ಹೇಳ್ದ ಹಾಗೆ ಎಕ್ಸಾಕ್ಟ್ ಆಗಿ ನಾವಿವತ್ತು ಮಾಡಬೇಕು ಅಂತ ಹೊರಟಿರೋದು ಎಂಟು ವಿವಿಧ ಗೊಬ್ಬರಗಳನ್ನು ಮಾಡ್ತೀವಿ.
ಓಕೆ
ಸೊ ಇದು ಮ್ಯಾನುಫ್ಯಾಕ್ಚರಿಂಗ್ ಪ್ರೋಸೆಸ್.
ಓಕೆ
ನೀವು ಮಣ್ಣು ಹಾಕಿದ್ರೆ ಮಣ್ಣು ಗುಳಿಗೆ ಆಗತ್ತೆ, ಸುಣ್ಣ ಹಾಕಿದ್ರೆ ಸುಣ್ಣ ಗುಳಿಗೆ ಆಗತ್ತೆ, ಬೂದಿ ಹಾಕಿದ್ರೆ ಬೂದಿ ಗುಳಿಗೆ ಆಗತ್ತೆ.
ಓಕೆ ಅಂದ್ರೆ ಗುಳಿಗೆ ಮಾಡುವಂತಹ ಮಷಿನ್.
ಸೊ ಗುಳಿಗೆ ಗುಳಿಗೆ ಮಾಡೋ ಮಿಷಿನ್.
ಓಕೆ
ಸೊ ಇದಕ್ಕೆ ನೀವು ಏನ್ ಸುರಿತೀರೋ ಅದು ಆಗತ್ತೆ.
ಓಕೆ
ಬಟ್ ನಮ್ಗೆ ಫೈನಲಿ ನಾವ್ ಯಾವ ಬೆಳೆ ಕೊಡ್ತಾ ಇದೀವಿ, ಆ ಬೆಳೆಗೆ ಹೇಗೆ ನ್ಯೂಟ್ರಿಯೆಂಟ್ಸ್ ರಿಲೀಸ್ ಆಗ್ಬೇಕು, ಯಾವ ಹಂತದಲ್ಲಿ ಸಿಗ್ಬೇಕು, ಮತ್ತೆ ಯಾವ ತರ ವರ್ಕ್ ಆಗತ್ತೆ ಅನ್ನೋದು ಆ ತಂತ್ರಜ್ಞಾನ. ಅದನ್ನ ನಾವು ಎಷ್ಟು ಪ್ರಮಾಣದಲ್ಲಿ ಮಾಡಬೇಕು ಅನ್ನೋದ್ರ ಬಗ್ಗೆ.
ಈ ಗುಳಿಗೆ ಮಾಡೋದನ್ನು ಇಸ್ರೇಲ್ನವರು ಹೇಳ್ಕೊಟ್ರ ಸರ್ ನಿಮ್ಗೆ?
ಇಲ್ಲ ಇಲ್ಲ ಇದು ತುಂಬಾ ಕಡೆ ನಮ್
ಅಂದ್ರೆ ನಮ್ ರೈತರಿಗೆ ಈ ಡಿ ಎ ಪಿ ಮತ್ತೆ ಯೂರಿಯಾ ಗೊಬ್ಬರ ಅಂದ್ರೆ ತುಂಬಾ ಇಷ್ಟ ನೋಡಿ. ಸೊ ಹಿಂಗಾಗಿ ಇದ್ ಇದ್ರ ಅದ್ರ ಪಕ್ಕಕ್ಕೆ ಇದನ್ನ ಇಟ್ಬಿಟ್ರೆ ಇದೇ ಡಿ ಎ ಪಿ ಇದೇ ಯೂರಿಯಾ ಗೊಬ್ಬರ ಅಂತ ತಗೊಂಡೋಗ್ತಾರೆ ಅಂತ ಹೇಳಿನ.
ಇಲ್ಲ, ಹಾಗೇನಿಲ್ಲ.
ಹಾ
ಆ, ತುಂಬಾ ನಾವು ಇದೇನ್ ಟೆಕ್ನಾಲಜಿ ನಾವು ಕಂಡಿಡ್ದಿದ್ದಂತ ಅಲ್ಲ ಅಥವಾ ಬೇರೆ ಇನ್ನೊಬ್ರು ಮಾಡಿದ್ದಂತಲ್ಲ.
ಹಾ
ತುಂಬಾ ಸಾವಿರಾರು ಫ್ಯಾಕ್ಟರಿಗಳು ಆಲ್ರೆಡಿ ಎಕ್ಸಿಸ್ಟಿಂಗ್ ಕರ್ನಾಟಕದಲ್ಲೂ ಇದೆ. ತುಂಬಾ ದೊಡ್ಡ ಪ್ರಮಾಣದಲ್ಲಿ ದಿನಕ್ಕೆ ಐನೂರು ಟನ್ನು, ಇನ್ನೂರು ಟನ್, ಮುನ್ನೂರು ಟನ್ ಮಾಡುವಂತ ತುಂಬಾ ದೊಡ್ಡ ದೊಡ್ಡ ಫ್ಯಾಕ್ಟರಿಗಳು ಇದೆ.
ಓಕೆ
ಆದ್ರೆ ಆ, ಬೇವು ಮಿಶ್ರಿತ ಇದುವರೆಗೂ ಮಾಡ್ತಾ ಇದ್ದಿದ್ದು ಬೇವು ಲೇಪಿತ, ಅಂದ್ರೆ ನೀಮ್ ಕೋಟೆಡ್ ಗ್ರಾನ್ಯೂಲ್ಸ್ ನ ಮಾಡ್ತಾ ಇದ್ರು, ಹರಳು ರೂಪದ ಗೊಬ್ಬರಗಳನ್ನ ಮಾಡ್ತಾ ಇದ್ರು.
ಹಾ ಹಾ ಓಕೆ
ಸೊ ನಾವು ಬೇವು ಮಿಶ್ರಿತ ಹರಳು ರೂಪದ ಗೊಬ್ಬರಗಳನ್ನ ಮಾಡ್ತಾ ಇದೀವಿ.
ಹಾ
ಅಂದ್ರೆ ಒಂದು ಬೇಸಿಕ್ಲಿ ನನಗೆ ಯಾಕೆ ಈ ಥಾಟ್ ಬಂತು ಅಂದ್ರೆ, ನಾನು ನೀಮ್ ಪೌಡರ್ನ ತುಂಬಾ ದೊಡ್ಡ ಪ್ರಮಾಣದಲ್ಲಿ ಮಾಡ್ತಾ ಇದ್ದಿದ್ರಿಂದ ಆ, ನನಗೆ ಯಾಕೆ ಈ ತರ ಹೋಗ್ಬಾರ್ದು.
ಓಕೆ
ಆಮೇಲೆ ರೈತರುಗಳಲ್ಲಿ ನೀಮ್ ಪೌಡರ್ ಮಾರಾಟ ಮಾಡಕ್ ಹೋದಾಗ ನನಗೆ ಯಾಕೆ ಬೇಡ ಅಂತ ರೀಸನ್ಸ್ ಹೇಳ್ತಾ ಇದ್ರಲ್ವಾ, ಸೊ ಆ ರೀಸನ್ಸ್ ಅನ್ನ ಎನ್ಕ್ಯಾಶ್ ಮಾಡ್ಕೊಂಡು, ಸರ್ ನನಗೆ ಬಳಕೆ ಮಾಡ್ಲಿಕ್ಕೆ ಕಷ್ಟ ಆಗುತ್ತೆ, ನೀವು ಹೇಳೋ ತರ ನನಗೆ ಒಂದ್ ಕೆಜಿ ಹಾಕಕ್ಕಾಗಲ್ಲ, ನಾನೊಂದು ಇನ್ನೂರ್ ಇನ್ನೂರು ಗ್ರಾಮ್ ಹಾಕೋಣ ಅಂತ ಇದ್ದೀನಿ.
ಏನ್ ರೀಸನ್ ಕೊಟ್ಟಿದ್ರು ಸರ್ ಅದು? ಹಾ
ನೂರ್ ಇನ್ನೂರು ಗ್ರಾಮ್ ಹಾಕೋಕ್ಕೂ ಸೇಮ್ ಕೂಲಿ ಲೇಬರ್ ಬರುತ್ತೆ, ಮೇಲ್ಗಡೆನೆ ಚೆಲ್ಬೇಕು, ಈ ತರದ್ದು ಚಿಕ್ಕ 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 ಪ್ರಾಕ್ಟಿಕಲ್ ಸಮಸ್ಯೆಗಳಿತ್ತು.
ಓಕೆ ಹಾ ಓಕೆ
ಸೊ ಅದನ್ನೆಲ್ಲ ಕನ್ಸಿಡರ್ ಮಾಡ್ಕೊಂಡು ನಾನು ಏನೆಲ್ಲ ಮಾಡ್ಬೋದು ಅಂತ ಯೋಚನೆ ಮಾಡಿದಾಗ ಹುಡುಕ್ತಾ ಇದ್ವಿ. ಅವಾಗ ಗುಳಿಗೆ ಗೊಬ್ಬರದಲ್ಲಿ ಹೀಗೆಲ್ಲ ಮಾಡಿದ್ರೆ ಇಂತಿಂತ ಸಮಸ್ಯೆಗಳಿಗೆ ನಮ್ಗೆ ಪರಿಹಾರ ಆಗ್ಬೋದು ಅಂತ ಅನ್ಕೊಂಡು ಮಾಡಿದೀವಿ. ಸೊ ರೈತರುಗಳಿಗೆ ಆಲ್ರೆಡಿ ನಮ್ಮ ಹಳ್ಳಿ, ನಮ್ಮ ಏನ್ KATIGANERE ಅಕ್ಕಪಕ್ಕ ಹಳ್ಳಿಗಳಲ್ಲಿ ಕೆಲವು ನಮ್ಗೆ ಆಯ್ದಂತ ರೈತರುಗಳು ನಮ್ಗೆ ರೆಸ್ಪಾನ್ಸ್ ಮಾಡೋಂಥ ತುಂಬಾ ಆಯ್ದಂತ ರೈತರುಗಳಿಗೆ ಕೊಟ್ಟಿದ್ದೀವಿ. ಸೊ ಅವ್ರದ್ದೊಂದು ಫೀಡ್ಬ್ಯಾಕ್ ಬಂದ ತಕ್ಷಣ ಇಮಿಡಿಯೇಟ್ ಆಗಿ ನಾವು ಮಾರ್ಕೆಟ್ಗೆ ಲಾಂಚ್ ಮಾಡ್ತೀವಿ.
ಓಕೆ ಸರ್, ಇದನ್ನ ಮಣ್ಣಿಗೆ ಹಾಕಿದ ನಂತರ ಕರಗುತ್ತಾ ಅಥವಾ ಹೆಂಗೆ ಸರ್ ಇದನ್ನ ಅಬ್ಸರ್ವ್ ಮಾಡ್ಕೊಳ್ಳುತ್ತಾ?
ಕರಗತ್ ಮೇಡಮ್. ಇವಾಗ ಇದನ್ನ ನೀವು ನೀರಿಗೆ ಹಾಕೋದಾದ್ರೆ ಹಂಡ್ರೆಡ್ ಪರ್ಸೆಂಟ್ ನೀರಲ್ಲಿ ವಾಟರ್ ಸಾಲ್ಯುಬಲ್ ಆಗುತ್ತೆ.
ಓಕೆ ಹಾ
ಸಾಲ್ಯುಬಲ್ ಅಂದ್ರೆ ಕರಗತ್ತೆ, ಇದ್ರೊಳಗೆ ಕಲ್ಲು ಅಥವಾ ಮತ್ತೊಂದೇನು ಇರಲ್ಲ, ಕರಗತ್ತೆ.
ಹಾ ಹಾ ಹಾ
ಭೂಮಿಲಿ ಹಾಕಿದಾಗ ಕ್ರಮೇಣವಾಗಿ ನಿಧಾನವಾಗಿ ಕರಗುವಂಥದ್ದು, layer by layer, layer by layer.
okay
ಇವಾಗ ಕಾಂಡಕ್ಕೆ ವೈಟ್ ಅಂತ ಅನ್ಸುತ್ತೆ, ಸೊ ಒಳಗಡೆ layer by layer, layer by layer ಇದೆ.
ಹ್ಮ್ ಹ್ಮ್
ಸೊ ಹೀಗೆ ಒಂದೊಂದು ಲೇಯರ್ ಕೂಡ ಡಿಸಾಲ್ವ್ ಆದಾಗ ಒಂದೊಂದು ನ್ಯೂಟ್ರಿಯೆಂಟ್ ಸಿಗಬೇಕು ಅನ್ನೋದು ಒಂದು ತಲೆಯಲ್ಲಿ ಇಟ್ಕೊಂಡು ಮಾಡಿದೀವಿ. ಅದು ಪ್ರಾಕ್ಟಿಕಲ್ ಆಗಿ ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗತ್ತೆ ಅನ್ನೋದು ನೋಡ್ಬೇಕು. ಪ್ರಾಕ್ಟಿಕಲ್ ರಿಸಲ್ಟ್ಸ್ ಬಂದಾಗ ನೋಡ್ಬೇಕು.
ಈಗ ನಾವು ಹಿಂಡಿ, ಆಯಿಲು ಮತ್ತೆ ಈ ಇತರೆ ಕಾಂಪೋಸ್ಟ್ ಗಳನ್ನ ನೋಡಿದ್ವಲ್ಲ, ಅದಕ್ಕಿಂತ ಫಾಸ್ಟ್ ಅಂಡ್ ಫ್ಯೂರಿಯಸ್ ಅಂತ ಹೇಳ್ಬೋದು ಸರ್ ಇದನ್ನ.
ಹಾ ಮೇಡಮ್, ಒಂದು ಅದೆಲ್ಲದಕ್ಕಿಂತ ಅಪ್ಡೇಟೆಡ್ ಪ್ರಾಡಕ್ಟ್ ಅಂತಾನೆ ಇದನ್ನ ಮಾಡಿದ್ದು.
ಓಕೆ
ಸೊ ತಕ್ಕ ಹಾಗೆ ನಮ್ಗೆ ಏನಂದ್ರೆ ಈಗ organic manure ಅಲ್ಲಿ ನಾವು ಲೇಯರ್ ಬೈ ಲೇಯರ್ ಎಲ್ಲ ಕೊಡಕ್ಕಾಗಲ್ಲ. ಸೊ ನೀಮ್ ಪೌಡರ್ ಅಲ್ಲಿ ಅದು ಒಂದೇ ಕೆಲಸ ಮಾಡೋದು, ಅದನ್ನ ಮಾತ್ರ ಮಾಡುತ್ತೆ. ಸೊ ನಮ್ಗೆ ಪ್ರತಿ ಹಂತದಲ್ಲೂ ಕರಗ್ದಾಗ ಕರಗ್ದಾಗ ಬೇರೆ ಬೇರೆ ನ್ಯೂಟ್ರಿಯೆಂಟ್ ಅನ್ನ ನಾವು ಏನು ಶೇಪರ್ ಶೇಪರ್ ಮಿಷಿನ್ ಅಂತ ಹೇಳ್ತೀವಿ. ಶೇಪರ್ ಮಿಷಿನ್ ಅಲ್ಲಿ ಕೋಟ್ ಆಗುವಾಗ ಬೇರೆ ಬೇರೆ ಪ್ರಾಡಕ್ಟ್ ಹಾಕಿ ಕೋಟ್ ಮಾಡಿರ್ತೀವಿ. ಸೊ ಒಂದ್ layer by layer, layer by layer ಬೇರೆ ಬೇರೆ ಪ್ರಾಡಕ್ಟ್ಗಳಿರುತ್ತೆ. ಸೊ ಹಾಗೆ ಹೋಗ್ಲಿ ಅಂತ ಹೇಳಿ ಸೊ ನಮ್ಗೆ ಒಂದೊಳ್ಳೆ ರಿಸಲ್ಟ್ಸ್ ಬರುತ್ತೆ ಅನ್ನೋದು ಕಾನ್ಫಿಡೆನ್ಸ್ ಇದೆ.
ನಮ್ ರೈತರು ಕೇಳೋ ಪ್ರಶ್ನೆ ಏನು ಅಂತಂದ್ರೆ, ಏನಮ್ಮ ನೀನ್ ಹೇಳಿದ್ದನ್ನೆಲ್ಲ ಹಾಕ್ತೀವಿ ಇಲ್ಲ ಅನ್ನಲ್ಲ, ಆದ್ರೆ ಈ ಹರಳುದ್ರೋ ಸಮಸ್ಯೆ ನಿಲ್ಲುತ್ತಾ, ಈ ರೋಗ ಬಂದ್ ಕುತ್ಕೊಳ್ಳೋದ್ ನಿಲ್ಲುತ್ತಾ, ಆಗುತ್ತಾ ನಿನ್ ಪ್ರಾಡಕ್ಟ್ ಅಂತ ಕೇಳ್ತಾರೆ ಈ ಮಾಹಿತಿ. ಸೊ ಅದ್ರ ಬಗ್ಗೆ ಏನ್ ಹೇಳ್ತೀರಾ? ಕ್ವಿಕ್ ಆಗಿ ರಿಯಾಕ್ಷನ್ ಆಗುತ್ತಾ ಅಂತ?
ಇವಾಗ ಒಂದು ನೋಡಿ, ನಮ್ಗೆ ಫಸಲು ಬರೋದು ಫೈನಲ್ ಪ್ರಾಡಕ್ಟ್.
ಹೌದು ಹೌದು
ಆ ಫೈನಲ್ ಪ್ರಾಡಕ್ಟ್ ಅಲ್ಲಿ ಗೊಬ್ಬರ ಅನ್ನೋದು ಒಂದು ಭಾಗ, ತೋಟ ನಾವ್ ಹೆಂಗ್ ಮೇಂಟೈನ್ ಮಾಡಿದೀವಿ ಅನ್ನೋದು ಒಂದು ಭಾಗ, ವಾತಾವರಣ ಅನ್ನೋದು ಒಂದು ಭಾಗ.
ಎಸ್ ಎಸ್
ಸೊ ಮೂರು ಭಾಗಗಳು ಸರಿಸಮಾನವಾಗಿ ಸಪೋರ್ಟ್ ಮಾಡಿದಾಗ ರೈತನಿಗೆ ಒಳ್ಳೆ ಬೆಳೆ ಹೀಲ್ಡ್ ತೆಗಿಬೋದು.
ಹೌದು ಹಾ
ನಮ್ದು ಗೊಬ್ಬರ ಹಾಕ್ಬಿಟ್ರೆ ಮುಗೀತ್, ನೀವು ಆರಾಮಾಗಿ ನೆಮ್ಮದಿಯಾಗಿ ಏನು ಕೆಲಸ ಮಾಡದೆ ಆರಾಮಾಗಿ ಮಲ್ಕೊಂಡ್ರು ನಿಮಗೆ ಕೋಟ್ಯಾಂತರ ರೂಪಾಯಿ ಆದಾಯ ಬರುತ್ತೆ, ಯಾವುದೇ ಕಾರಣಕ್ಕೂ ಬರಲ್ಲ. ಗೊಬ್ಬರ ಹಾಕೋದು ಒಂದು ಭಾಗ, ಸೊ ಉತ್ತಮ ಸಪೋರ್ಟ್ ಮಾಡುವಂಥದ್ದು.
ಹ್ಮ್
ಅದ್ರ ಜೊತೆಗೆ ನೀರು ಎಷ್ಟು ಕೊಡ್ತೀರಾ, ಜಾಸ್ತಿ ಕೊಟ್ಟರು ತಪ್ಪೆ, ಕಮ್ಮಿ ಕೊಟ್ಟರು ತಪ್ಪೆ. ಹದವಾಗಿ ಬೆಳೆಗಳಿಗೆ ನೀರನ್ನ ಹಾಯಿಸ್ಬೇಕು, ನೀರ್ ಕೊಡುವಂಥದ್ದು ಒಂದು. ಮೂರನೇದು ವಾತಾವರಣ ಕೂಡ ಸಪೋರ್ಟ್ ಮಾಡೋದು. ವಿಪರೀತ ಬಿಸಿಲು, ವಿಪರೀತ ಚಳಿ, ವಿಪರೀತ ಮಳೆ ಅಥವಾ ಈ ತರದ ಸಡನ್ ವಾತಾವರಣ ಬದಲಾವಣೆಗಳು ಆಗತ್ತೆ.
ಓಕೆ
ಅದ್ರೊಟ್ಟಿಗೆ ಈಗ ನಾವು ಜನರಲ್ ಆಗಿ ಓವರ್ ಆಲ್ ಈ ಬೆಳೆಗೆ ಇದು ಬೇಕಾಗತ್ತೆ ಅಂತ ಗಮನದಲ್ಲಿಟ್ಕೊಂಡು ಪ್ರಾಡಕ್ಟ್ ಅನ್ನ ಮಾಡಿರ್ತೀವಿ. ಸೊ ಅದರ ಹೊರತುಪಡಿಸಿ ಆ ಬೆಳೆಗಳಿಗೆ ನೀವು ಹೇಳಿದ್ರಿ ನಮ್ಗೆ ಹರಳು ಉದುರುತ್ತೆ, ಫ್ಲವರ್ ಡ್ರಾಪ್ ಆಗುತ್ತೆ, ಹಣ್ಣು ಹಣ್ಣುಡ್ಕ ಅಂತ ಹೇಳ್ತೀವಿ, ಅಥವಾ ಇಳುವರಿ ಸಮಸ್ಯೆ, ಹಿಂಗಾರು ಒಣಗೋದು, ಇದು ಬೇರೆ ಬೇರೆ ಕಾರಣಗಳಿಗೆ ಆಗುತ್ತೆ.
ಇಳುವರಿ ಸಮಸ್ಯೆ. ಹ್ಮ್ ಹ್ಮ್
ಸೊ ಒಂದು ಈಗ ಸಪೋಸ್ ಒಂದು ಹಾರ್ಲಿಕ್ಸ್ ಅನ್ನೋದೊಂದು ಒಂದು ತಗೊಳ್ತೀನಿ.
ಹಾ.
ಹಾರ್ಲಿಕ್ಸ್ ಕುಡಿದ ತಕ್ಷಣ ಅಡ್ವರ್ಟೈಸ್ ಅಲ್ಲಿ ಟಾಲರ್ ಶಾರ್ಪರ್ ಸ್ಟ್ರಾಂಗರ್ ಅಂತ ತೋರಿಸ್ತಾರೆ. ಎಲ್ಲಾ ಮಕ್ಕಳು ಕುಡಿದ ತಕ್ಷಣ ಉದ್ದ ದಪ್ಪ ಅಗಲ ಬುದ್ಧಿವಂತರಾಗಲ್ಲ.
ಹೌದು.
ಇವಾಗ ಫರ್ಟಿಲೈಸರ್ ಒಂದು ಭಾಗ, ಬಟ್ ಅದ್ರ ಜೊತೆಗೆ ರೈತರದ್ದು ಕೂಡ ಇಂಟ್ರೆಸ್ಟ್ ಅಂದ್ರೆ ನಮ್ಗೆ ಆ ಬೇರುಗಳಿಗೆ ಗಾಳಿ ಆಡೋ ರೀತಿ ಗುಣಿ ಮಾಡಿಸುವಂಥದ್ದು, ಅಥವಾ ಹೆಚ್ಚಿಗೆ ನೀರಾದ್ರೆ ನಮ್ಗೆ ಬಸಿ ಕಾಲುವೆನ ಮಾಡುವಂಥದ್ದು, ಆ ಯಾವ ಟೈಮಲ್ಲಿ ಕೊಡ್ಬೇಕು, ಯಾವಾಗ್ಲೂ ಕೊಡೋದು. ಪ್ರೀ ಮಾನ್ಸೂನ್ ಅಲ್ಲಿ ಕೊಡಿ ಅಂದ್ರೆ ಒಳ್ಳೆ ಮಳೆಗಾಲ ಫುಲ್ ಮಳೆ ಬರ್ತಿರತ್ತೆ, ಆ ಟೈಮಲ್ಲಿ ಹಾಕುವಂಥದ್ದು.
ಓಕೆ.
ಮಳೆಗಾಲ ಪೂರ್ತಿ ಮುಗ್ದಿರತ್ತೆ, ಈ ಕಡೆ ಹಿಂಗಾರು ಅಲ್ಲ ಮುಂಗಾರು ಅಲ್ಲ, ತುಂಬಾ ಬರ ಬಿಸಿಲಲ್ಲಿ ಬೇಸಿಗೆಗಾಲದಲ್ಲಿ ಗೊಬ್ಬರ ಕೊಡುವಂಥದ್ದು. ಸೊ ಅನಿರ್ದಿಷ್ಟಾವಧಿ ಕಾಲದಲ್ಲಿ ಯಾವಾಗ ಬೇಕೋ ಅವಾಗೆಲ್ಲ ಇಷ್ಟ ಬಂದ ಗೊಬ್ಬರ ಕೊಟ್ರೆ ಗಿಡಗಳು ತಗೊಳಲ್ಲ. ವಿಪರೀತ ಚಳಿಗಾಲದಲ್ಲಿ ಫರ್ಟಿಲೈಸರ್ ಕೊಡುವಂಥದ್ದು.
ಹಾ ಹಾ.
ಸೊ ಆ ಥರದ್ದೆಲ್ಲ ಸಮಯ ನೋಡ್ಕೊಂಡು ಎಕ್ಸಾಕ್ಟ್ ಆಗಿ ಕೊಡೋ ಅಂಥದ್ದನ್ನ ರೈತರು ಗಮನಿಸಬೇಕಾಗತ್ತೆ.
ಓಕೆ.
ತುಂಬಾ ಸಾಕಷ್ಟು ಎಲ್ಲ ತಾಲೂಕು ಜಿಲ್ಲೆಗಳಲ್ಲೂ ಕೆ ವಿ ಕೆ ಕೇಂದ್ರಗಳು ತುಂಬಾ ಇದೆ.
ಓಕೆ.
ಎಲ್ಲಾ ಕೇಂದ್ರಗಳಲ್ಲೂ ಸಾಕಷ್ಟು ನಾಲೆಡ್ಜ್ ಇರುವಂತ ಸೈಂಟಿಸ್ಟ್ಗಳು ತುಂಬಾ ಇದ್ದಾರೆ. ನಮ್ದು ಒಂದು ದಿನದ ಸಮಯ ನಾವು ಅಲ್ಲಿ ಹೋಗಿ ಕೊಟ್ರೆ ನಮ್ ಗೊಬ್ಬರದ ಜೊತೆಗೆ ಆ ತರದ ಸಪೋರ್ಟಿಂಗ್ ಮಾಹಿತಿಗಳು ಸಿಕ್ಕರೆ ಹಂಡ್ರೆಡ್ ಪರ್ಸೆಂಟ್ ರೈತರು ಯಶಸ್ಸಾಗೋದ್ರಲ್ಲಿ ಎರಡ್ ಮಾತಿಲ್ಲ.
ಹಾ. ಎಸ್ ಸರ್, ನಮ್ಮ ರೈತರಿಗೆ ಇದೊಂದು ಹೇಳ್ಕೊಟ್ಬಿಡಿ. ಈ ಗೊಬ್ಬರನ ಮುಂದೊಂದು ದಿನ ನೀವು ಮಾರ್ಕೆಟಿಗೆ ತಂದ ನಂತರ ಹೆಂಗ್ ಬಳಕೆ ಮಾಡ್ಕೊಳ್ಬೇಕು, ಯಾವ ವಿಧಾನದಲ್ಲಿ ಹಾಕೊಳ್ಬೇಕು ಅದನ್ನ ಹೇಳ್ಕೊಟ್ಬಿಡಿ.
ಸೊ ಗೊಬ್ಬರನ ಒಂದು ನಾವು ಯಾವ ಬೆಳೆಗೆ ಹಾಕ್ತೀವಿ ಅನ್ನೋದು ಡಿಪೆಂಡ್ ಆಗುತ್ತೆ. ಅಡಿಕೆಗೆ ಹಾಕ್ತೀವ, ಬಾಳೆಗೆ ಹಾಕ್ತೀವ, ಮತ್ತೊಂದು ತರಕಾರಿಗೆ ಹಾಕ್ತೀವ ಅನ್ನೋದ್ರ ಮೇಲೆ. ರೈತರುಗಳಿಗೆ ಆಲ್ರೆಡಿ ಏನು ಕೆಮಿಕಲ್ ಗೊಬ್ಬರ ಬಳಕೆ ಮಾಡಿ ಗೊತ್ತಿದೆ. ಅದರ ಬದಲಾಗಿ ಸಾವಯವದಲ್ಲಿ ನಾನು ಮಾಡಬೇಕು ಅಂತ ಇದ್ದೀನಿ, ಅದಕ್ಕೆ ನನಗೆ ಆ ಆ ಲೆವೆಲ್ ಅಲ್ಲಿ ಇರುವಂತ ಗೊಬ್ಬರಗಳು ನನಗೆ ಸಿಗ್ತಾ ಇಲ್ಲ, ಬೇವಿನ ಪುಡಿ ಮಿಶ್ರಿತ ಗುಳಿಗೆ ಗೊಬ್ಬರಗಳು ಸಿಗ್ತಾ ಇಲ್ಲ, ಈ ತರದ್ದು ತುಂಬಾ ನಮ್ದು ಹಳೆ ವಿಡಿಯೋಸ್ಗಳಲ್ಲೆಲ್ಲ ಕಮೆಂಟ್ಗಳು ಬರ್ತಾ ಇತ್ತು. ಇದೆಲ್ಲ ಗಮನದಲ್ಲಿ ಇಟ್ಕೊಂಡು ಮಾಡಿದೀವಿ ರೈತರೆ. ಸೊ ಇದನ್ನ ತಗೊಂಡೋಗಿ ನೀವು ಹಳೆಯ ಕೆಮಿಕಲ್ ಫರ್ಟಿಲೈಸರ್ ಬದಲಾಗಿ ಅದರ ಜಾಗಕ್ಕೆ ಇದನ್ನ ರೀಪ್ಲೇಸ್ ಮಾಡಿ ಅದನ್ನ ಹೇಗೆ ಬಳಕೆ ಮಾಡ್ತಿದ್ರು ಅದೇ ರೀತಿ ಇದನ್ನ ಬಳಕೆ ಮಾಡ್ಬೋದು. ಹಂತ ಹಂತವಾಗಿ ರಾಸಾಯನಿಕವನ್ನು ಕಮ್ಮಿ ಮಾಡ್ತಾ ಬನ್ನಿ. ರಾಸಾಯನಿಕ ಬಳಕೆ ಮಾಡೋದೇ ಕೆಟ್ಟದು ಅನ್ನೋದಕ್ಕಿಂತ ವಿಪರೀತವಾದ ಬಳಕೆಯಿಂದ ಇವತ್ತೆಲ್ಲ ಆಗ್ತಿರೋ ಸಮಸ್ಯೆಗಳು ವಿಪರೀತ ಬಳಕೆಯಿಂದ ಆಗ್ತಾ ಇದೆ. ಸೊ ಅದನ್ನ ನಿಗದಿತವಾಗಿ ಎಲ್ಲಿ ಅವಶ್ಯಕತೆ ಇದೆಯೋ ಅಲ್ಲಿ ಬಳಕೆ ಮಾಡಿಕೊಂಡು ಉಳಿದಂತ ಭಾಗದಲ್ಲಿ ಆ ಇದನ್ನ ಬಳಕೆ ಮಾಡ್ಕೊಳ್ಳಿ. ಕೊನೆಯದಾಗಿ ನಾನು ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ, ನಿಮ್ಮ ಮನೇಲಿ ಎಷ್ಟು ಸಾಕಷ್ಟು ಆಗತ್ತೋ ಆ ಅಷ್ಟು ಗೊಬ್ಬರಗಳನ್ನು ನೀವು ಮಾಡ್ಕೊಳ್ಳಿ. ಎಲ್ಲ ನಮ್ಮ ಮೇಲೆ ಡಿಪೆಂಡ್ ಆಗ್ಬೇಡಿ.
ಎಸ್.
ನಿಮ್ಗೆ ಯಾವ್ದು ಮಾಡ್ಕೊಳಕ್ ಆಗಲ್ವೋ ಅವಾಗ ನಮ್ಮಂತವ್ರ ಮೇಲೆ ಡಿಪೆಂಡ್ ಆಗಿ. ಆ ರೈ ಸಾಕಷ್ಟು ಅಂದ್ರೆ ಎರೆಹುಳು ತೊಟ್ಟಿ ಮಾಡ್ಕೊಳಕ್ ಸಬ್ಸಿಡಿಗಳಿದೆ, ಆ ಮತ್ತೆ ನಿಮ್ ಬಯೋಡೈಜೆಸ್ಟರ್ಗಳು ಮಾಡ್ಕೊಳಕ್ ಸಬ್ಸಿಡಿಗಳಿದೆ, ಸ್ವಂತಕ್ಕೆ ಸಾಕಷ್ಟು ಮಾಡ್ಕೊಳ್ಳೋದಕ್ಕೆ ತುಂಬಾ ಅವಕಾಶಗಳಿದೆ, ಅದನ್ನ ಮಾಡ್ಕೊಳ್ಳೋದು.
ಯಶಸ್ವಿ ಕೃಷಿಕರು ಒಂದ್ ಮಾತು ಹೇಳ್ತಾರೆ, ಯಾರು ಬೆಳೆ ಬೆಳಿಬೇಕಂತ ಹೋಗ್ತಾನಲ್ಲ ರೈತ, ಬೆಳೆ ಬೆಳೆಯೋದಷ್ಟೇ ಅಲ್ಲ, ತನ್ನ ತೋಟದಲ್ಲಿಯೇ ಗೊಬ್ಬರ ತಯಾರಕನಾಗಬೇಕು, ಅಂದೇ ಆತ ಯಶಸ್ವಿ ಕೃಷಿಕನಾಗ್ತಾನೆ ಅಂತ.
ಹೌದು ಮೇಡಮ್, ಬಾ ನಮ್ಮ ಭಾರತ ಕೃಷಿ ಮೂಲಾಧಾರ ಆಗಿರುವಂತ ದೇಶ. ರೈತರು ಬೆಳಿಬೇಕು, ರೈತರು ಯಾವಾಗ್ಲೂ ಲಾಭದಾಯಕವಾಗಿರ್ಬೇಕು. ನಮ್ಮಂತ ಸಾವಿರ ಕಂಪನಿಯವ್ರು ಬರ್ತೀವಿ ಹೋಗ್ತೀವಿ, ಅದು ಎರಡನೇ ವಿಷಯ. ಆದ್ರೆ ರೈತರು ಮೇಡಮ್, ಒಂದು ಕುಕ್ಕರ್ ಫ್ಯಾಕ್ಟರಿಯಿಂದ ನಿಕ್ಕರ್ ಫ್ಯಾಕ್ಟರಿವರೆಗೂ ಕಂಪ್ಲೀಟ್ ಆಗಿ ನಮ್ಗೆ ರೈತರ ಹತ್ರ ದುಡ್ಡಿದ್ರೆ ಮಾತ್ರ ನಡೆಯುತ್ತೆ ಹೊರತು ರೈತರ ಹತ್ರ ಹಣ ಇಲ್ಲದೆ ಹೋದ್ರೆ ಯಾವ ಇಂಡಸ್ಟ್ರಿಗಳು ರನ್ ಆಗಲ್ಲ. ಹಾಗಾಗಿ ರೈತರು ಯಾವಾಗ್ಲೂ ಪ್ರಾಫಿಟ್ ಅಲ್ಲಿ ಇರಬೇಕು, ಲಾಭದಾಯಕವಾಗಿರ್ಬೇಕು. ಅವಾಗ ನಮ್ಮಂತವ್ರು, ಚಪ್ಪಲಿ ಅಂಗಡಿಯವರು, ಕಾರು, ಮೊಬೈಲ್ ಎಲ್ಲರೂ ಕೂಡ ಚೆನ್ನಾಗಿರ್ತಾರೆ. ಫಸ್ಟ್ ಮೈನ್ ಬೇಸ್ ರೈತರು ಸಂತೋಷವಾಗಿ ಲಾಭದಾಯಕವಾಗಿದ್ರೆ ಎಲ್ಲ ಇಂಡಸ್ಟ್ರಿಯವರು ತುಂಬಾ ಚೆನ್ನಾಗಿರ್ತಾರೆ.
Yes sir, thank you so much sir. ತುಂಬಾ ಚೆನ್ನಾಗಿ ಮಾತಾಡ್ತಾ ಹೋದ್ರಿ. ಆದ್ರೆ ನನಗಿರೋದೊಂದು ಪ್ರಶ್ನೆ ಏನಂತಂದ್ರೆ ಕುತೂಹಲ, ಇಷ್ಟೆಲ್ಲ ನೀವು ನಿಮ್ಮ ಪ್ರಾಡಕ್ಟ್ ಬಗ್ಗೆ ಹೇಳಿದ್ರಿ, ಪರಿಚಯ ಮಾಡ್ಕೊಟ್ರಿ. ಈಗ ನಮ್ ರೈತ ಕೇಳ್ತಾ ಇರೋದೇನಂತಂದ್ರೆ ಯಾವಾಗ ಮಾರ್ಕೆಟಿಗೆ ಬರುತ್ತೆ, ಇನ್ನು ಎಷ್ಟು ದಿನ ತೆಗೆದುಕೊಳ್ಳುತ್ತೆ, ಅದಕ್ಕಾಗಿ waiting.
So March March April ಅಲ್ಲಿ ಮಾರ್ಚ್ ಹದಿನಾರಕ್ಕೆ ನಮ್ದು ಇನಾಗ್ರೇಷನ್ ಆಗಿತ್ತು.
Okay
March April May ನಮ್ಗೆ ಟ್ರಯಲ್ ಅಂಡ್ ಎರರ್ ಪೀರಿಯಡ್ ಅಲ್ಲಿ, ಯಾಕಂದ್ರೆ ಆ ಸುಮ್ನೆ ಯಾವ್ದೋ ಕಂಪ್ನಿಯವ್ರು ಮಾಡೋ ತರ ಹೋಗಿ ಬಣ್ಣ ಬಣ್ಣದ್ ಮಾತಾಡಿ ಹಾಗೆ ಹೀಗೆ ಎಲ್ಲ ರೈತರಿಗೆ ತೋರಿಸಿ ಮಾರಾಟ ಮಾಡೋದು ದುಡ್ಡು ವಿಷಯ ಅಲ್ಲ, ದುಡ್ಡು ಇಸ್ಕೊಂಡ್ ಬರೋದು. ಸೊ ಒಂದ್ ಸತಿ ಮಾರ್ಕೆಟ್ ಅಲ್ಲಿ ಕಾಲಿಡುವಾಗ ಕಡೆ ಪಕ್ಷ ನೂರ್ ಜನ ತಗೊಂಡ್ರೆ ಎಂಬತ್ ಜನನಾದ್ರೂ ಚೆನ್ನಾಗಿದೆ, ಇನ್ನು ಇಪ್ಪತ್ತು ಜನಕ್ಕೆ ರಿಸಲ್ಟ್ ಬರುತ್ತೋ ಬರಲ್ವೋ ಅಥವಾ ಬಂದ್ರು ಹೇಳಲ್ವೋ ಅದ್ ನಮಗ್ ಗೊತ್ತಿಲ್ಲ.
okay
ಕನಿಷ್ಠ ನಾವು ನೂರ್ ಜನಕ್ಕೆ ಮಾರಾಟ ಮಾಡಿದ್ರೆ ಎಂಬತ್ ಜನ ಇಲ್ಲ ಚೆನ್ನಾಗಿದೆ, ಚೆನ್ನಾಗಿತ್ತು, ನಾವು ಮುಂದಿನ ಸತಿ ಬಳಕೆ ಮಾಡ್ಬೇಕು, ನಾನು ತಗೊಂಡಿದ್ದೆ ನೀನು ತಗೋ ಅಂತ ಹೇಳೋ ಆಗಿರ್ಬೇಕು. ಅದಕ್ಕೋಸ್ಕರ ಟ್ರಯಲ್ ಅಂಡ್ ಎರರ್ ಅಲ್ಲಿ ಎಲ್ಲಾ ರಿಸಲ್ಟ್ಸ್ ಕೊಟ್ಟಿದೀವಿ. ಇವತ್ತು ಬೆಳಗ್ಗೆ ಆಗಿ ನಾಳೆ ಬೆಳಗ್ಗೆ ಕೃಷಿಲಿ ರಿಸಲ್ಟ್ ಸಿಗಲ್ಲ ಮೇಡಮ್. ಕನಿಷ್ಠ ಒಂದು ಅರವತ್ ದಿನದ ಬೆಳೆ ಇರುತ್ತೆ, ತೊಂಬತ್ ದಿನದ ಬೆಳೆ ಇರುತ್ತೆ, ವಾರ್ಷಿಕ ಬೆಳೆ ಇರುತ್ತೆ. ಸೊ ಅದ್ ರಿಸಲ್ಟ್ಸ್ ನೋಡ್ಕೊಂಡು ಬಿಡ್ತಾ ಇದೀವಿ. ಜೂನ್ ಫಿಫ್ಟೀನ್ ಇನ್ನ ಜೂನ್ ಎಂಡ್ ಒಳಗಡೆ ನಮ್ದು ಪ್ರಾಡಕ್ಟ್ ಲಾಂಚ್ ಆಗುತ್ತೆ. ಸೊ ಖಂಡಿತ ಎಲ್ಲಾ ರೈತರಿಗೂ ಸಿಗತ್ತೆ. ಆ, ಇದುವರೆಗೂ ನಮ್ಮನ್ನ ಪೋಷಿಸಿ ಬೆಳೆಸಿದೀರಾ. ಆ, ನಿಮ್ಮ ಜವಾಬ್ದಾರಿ, ನಾನು ನಿಮ್ಮನ್ನ ರಕ್ಷಣೆ ಮಾಡೋದು ಕೂಡ ನನ್ನ ಜವಾಬ್ದಾರಿ. ಮತ್ತೆ ನೀವು ನನಗೆ ಕೊಟ್ಟಿರೋ ಈ ಜೀವನಕ್ಕೆ ವಾಪಸ್ ಕೃತಜ್ಞತಾಗಿ ನಾನು ನಿಮಗೆ ಒಳ್ಳೆ ಗುಣಮಟ್ಟದ ಉತ್ಪನ್ನಗಳನ್ನ ತಿರುಗಿ ನಾನು ಸಮಾಜಕ್ಕೆ ಕೊಡುವಂಥದ್ದು ನನ್ನ ಜವಾಬ್ದಾರಿ ಮತ್ತು ನನ್ನ ಕರ್ತವ್ಯ. ಆ ಜವಾಬ್ದಾರಿ ಕರ್ತವ್ಯ ನಾನು ಯಾವತ್ತೂ ಮರೆಯಲ್ಲ.
Thank you sir. ಇನ್ನೊಂದು ಕಡೆಯದಾಗಿ ಕಟ್ಟ ಕಡೆಯ ಪ್ರಶ್ನೆ ಏನು ಅಂತಂದ್ರೆ, ಈಗ ಹೆಂಗೆ ಬ್ಯಾಗ್ ರೂಪದಲ್ಲೇ ಕೊಡ್ತೀರಾ ಇದನ್ನ?
ಎಸ್ ಮೇಡಮ್, ಆರ್ಗ್ಯಾನಿಕ್ ಪ್ರೋ ಅಂತೇಳಿ ಈ ಬ್ರ್ಯಾಂಡ್ ಅಲ್ಲಿ ಕೊಡ್ತಾ ಇದೀವಿ ಸದ್ಯಕ್ಕೆ, ತಾತ್ಕಾಲಿಕ ಇದು ಟ್ರಯಲ್ ಕೊಡ್ತಾ ಇರೋದು. ಸೊ ಇದಕ್ಕೆ ಅದು ವಿಶೇಷವಾದ ಬ್ರ್ಯಾಂಡ್ ಹೆಸರು ನೇಮ್ಗಳನ್ನ ಮಾಡಿ Royal C S P brand under ಅಲ್ಲಿ ಉತ್ಪನ್ನಗಳು ಬರ್ತಾ ಇದೆ. ಸೊ ರೈತರಿಗೆ ಹಂಡ್ರೆಡ್ ಪರ್ಸೆಂಟ್ ಗುಣಮಟ್ಟದ ಉತ್ಪನ್ನಗಳನ್ನ ತಲುಪಿಸೋ ಜವಾಬ್ದಾರಿ ನಮ್ಮ ಮೇಲಿದೆ, ಅದನ್ನ ಖಂಡಿತ ಮಾಡೋಣ. ಆ, ಅದೇ ನಾನು ವಿಡಿಯೋ ಮಧ್ಯದಲ್ಲಿ ಹೇಳಿದ ಹಾಗೆ ನಿಮ್ಗೆ ಬೇಕಾಗಿರುವಂತದ್ದನ್ನ ನೀವೇ ಉತ್ಪನ್ನ ಮಾಡ್ಕೊಳ್ಳೋದಕ್ಕೆ ಆ ಸಾಕಷ್ಟು ಪ್ರಯತ್ನ ಮಾಡಿ. ನಿಮ್ಗೆ ಆಗದೆ ಇದ್ದಾಗ ನಮ್ಮಂತ ಸಂಸ್ಥೆಗಳ ಮೇಲೆ ಡಿಪೆಂಡ್ ಆಗಿ. ಸೊ ಬೇವಿನ ಪುಡಿ ಆಗ್ಲಿ, ಗೊಬ್ಬರ ಆಗ್ಲಿ, ಗ್ರಾನ್ಯೂಲ್ಸ್ ಈ ತರದೊಂದು ಅವ್ರ ಒಂದು ತೋಟಕ್ಕೆ ಈ ತರ ಇಷ್ಟು ದೊಡ್ಡ ಯೂನಿಟ್ ಎಲ್ಲ ಹಾಕೊಳಕ್ ಆಗಲ್ಲ. ಸೊ ಇಂಥದ್ದು ಮಾಡಕ್ಕಾಗದೇ ಇರೋಂಥದ್ದನ್ನ ನಮ್ಮನ್ನ ಬಳಸ್ಕೊಳ್ಳಿ. ಏನೇನ್ ಮಾಡ್ಬೋದು ಅಂತ ಕಡೆ ಎಲ್ಲ ದಯಮಾಡಿ ನಿಮ್ಮ ಇದನ್ನ ಮಾಡ್ಕೊಳ್ಳಿ. ಯಾಕಂದ್ರೆ ಗಳಿಸುವುದಕ್ಕಿಂತ ಉಳಿಸುವುದು ಲೇಸು ಅಂತ ಹೇಳಿ ನಾವೇನು ಎಕ್ಸ್ಟ್ರಾ ಅರ್ನ್ ಮಾಡೋದಕ್ಕಿಂತ ಮಾಡ್ತಿರೋ ಖರ್ಚನ್ನೇ ಉಳಿಸಿದ್ರು ಅದು ನಮ್ಗೆ ಆದಾಯವೇ. ಖರ್ಚನ್ನು ಕಡಿಮೆ ಮಾಡ್ಕೊಳ್ಳಿ. ಲಾಭ ಮಾಡ್ಲಿಕ್ಕೆ ಏನೇನು ಅಪ್ಡೇಟ್ ಆಗ್ಬೇಕು ಅದನ್ನ ಅಪ್ಡೇಟ್ ಆಗಿ ನಿರಂತರವಾಗಿ ನಿಮ್ಮ ಸೇವೆ ಮಾಡೋದ್ರಲ್ಲಿ ನಮ್ಮ ಸಂಸ್ಥೆ ಯಾವತ್ತೂ ಹಿಂದೆ ಬಿದ್ದಿಲ್ಲ, ಇನ್ ಮತ್ತೆ ಮುಂದೆನೂ ಯಾವತ್ತೂ ಹಿಂದೆ ಬೀಳಲ್ಲ. ಧನ್ಯವಾದ, ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ಸುಚಿತ್ರ ಕುಮಾರಿ, ಕೃಷಿ ವಿಜ್ಞಾನ ಕೇಂದ್ರ, ಮೂಡಿಗೆರೆ, ಚಿಕ್ಕಮಗಳೂರು ಜಿಲ್ಲೆ. ಇಲ್ಲಿ ಸಸ್ಯ ಸಂರಕ್ಷಣಾ ವಿಜ್ಞಾನಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ.
ಇವತ್ತಿನ ದಿವಸ ನಾವು ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನ ಎರಡ್ ಸಾವಿರದ ಇಪ್ಪತ್ತೈದು ಈ ಒಂದು ಸಂಕಲ್ ಅಭಿಯಾನವನ್ನ ನಾವು ಹಮ್ಮಿಕೊಂಡಿದ್ವಿ. ಈ ಒಂದು ಅಭಿಯಾನದಲ್ಲಿ ನಾವು ಕೃಷಿ ವಿಜ್ಞಾನಿಗಳು ಮತ್ತೆ ಭಾರತೀಯ ತೋಟಗಾರಿಕೆ ಸಂಶೋಧನಾ ಸಂಸ್ಥೆಯ ವಿಜ್ಞಾನಿಗಳು ಆದಂತಹ ಡಾಕ್ಟರ್ ಪ್ರಸನ್ನಕುಮಾರ್ ಅವರು ಮತ್ತೆ ನಮ್ಮ AJJAMPURA ದ ರೈತ ಸಂಪರ್ಕ ಕೇಂದ್ರದ ಕೃಷಿ ಅಧಿಕಾರಿಗಳು ಆದಂತಹ ರೇಖಾ ಅವರು ಮತ್ತೆ ಪೂಜಾ ಅವರು, ಹೀಗೆ ನಾವು ಈ ಒಂದು ಅಭಿಯಾನವನ್ನ ಮಾಡ್ತಾ ಇದ್ವಿ. ಅದ್ರ ಜೊತೆಗೆ ಕೃಷಿ ವಿಜ್ಞಾನ ಕೇಂದ್ರ ಮೂಡಿಗೆರೆಯಿಂದ ಮೂಡಿಗೆರೆಯಿಂದ ಬಂದಿದ್ದೀವಿ.
ಮ್ಯಾಮ್, ನೀವು ಎಲ್ಲಿಂದ ಬಂದಿದ್ದೀರಾ? ಓಕೆ, ಅಂದ್ರೆ ನಿಮ್ಗೆ ಇದೊಂದು ಅತಿ ದೊಡ್ಡ ಪ್ರೊಸೆಸ್ ಯೂನಿಟ್ ಇದೆ ಅನ್ನೋದು ಹೇಗೆ ಗೊತ್ತಾಯ್ತು?
ಇದು ನಮಗೆ ಮೊದಲೇ ಗೊತ್ತಿತ್ತು, ಯಾಕೆಂದ್ರೆ ನಾವು ಚಿಕ್ಕಮಗಳೂರು ಜಿಲ್ಲೆಯ ವ್ಯಾಪ್ತಿಯಲ್ಲಿ ಬರೋದ್ರಿಂದ ನನಗೆ ಸುಮಾರು ಒಂದು ಎರಡು ವರ್ಷದ ಹಿಂದೆನೇ ಈ ವಿಚಾರ ತಿಳಿದಿದ್ರಿಂದ ನನಗೆ ಬರ್ಲಿಕ್ಕೆ ಆಗಿರ್ಲಿಲ್ಲ.
ಓಕೆ, ಹಾ,
ಈ ಒಂದು ಅಭಿಯಾನ ನಡೆಯುವಂತ ಸಂದರ್ಭದಲ್ಲಿ ಈ ಒಂದು ಹೋಬಳಿನಲ್ಲಿ ನಾವು ಅಭಿಯಾನ ಮಾಡ್ತಾ ಇದ್ವಿ, ಹತ್ರದಲ್ಲೇ ಇದೆ ಅನ್ನೋದು ಗೊತ್ತಾಯ್ತು. ಸೊ ಹಾಗಾಗಿ ಈ ಒಂದು ಪ್ರೊಸೆಸಿಂಗ್ ಯೂನಿಟ್ ಅಥವಾ ಈ ಒಂದು Royal C S P ಅಂತಕ್ಕಂಥದ್ದು ಬೇವಿನ ಹಿಂಡಿ ಅಥವಾ ಬೇವಿನ ಒಂದು ಪುಡಿಯನ್ನ ಮಾಡ್ತಕ್ಕಂಥ ಒಂದು ಘಟಕವನ್ನ ನೋಡ್ಬೇಕು, ಮತ್ತೆ ಇದರಿಂದ ಏನು ಆ ಪ್ರಾಡಕ್ಟ್ಸ್ ಆಗ್ತಾ ಇದ್ದಾವೆ ಅದು ನಮ್ಮ ರೈತರಿಗೆ ಮನೆ ಬಾಗಿಲಿಗೆ ತಲುಪಿಸ್ಬೇಕು ಅನ್ನೋ ಉದ್ದೇಶದಿಂದ ಇದನ್ನ ಒಂದ್ಸತಿ ನೋಡೋಣ ಅಂತ ಹೇಳಿ ನಾವೆಲ್ಲ ವಿಜ್ಞಾನಿಗಳು ಮತ್ತೆ ಕೃಷಿ ಅಧಿಕಾರಿಗಳೆಲ್ಲ ಇಲ್ಲಿಗೆ ಬಂದು ಭೇಟಿ ಕೊಟ್ವಿ. ಇದೆಲ್ಲ ನೋಡಿದಾಗ ನಮಗೇನ್ ಅನ್ಸಿದ್ದು ಅಂತಂದ್ರೆ, ಈ ಒಂದು ಕಾಲದಲ್ಲಿ ನಮಗೆ ಆ ಭಾರತ ಸರ್ಕಾರವು ಸಾವಯವ ಕೃಷಿ ಮಾಡಿ ಮತ್ತೆ ನೈಸರ್ಗಿಕ ಕೃಷಿ ಮಾಡಿ ಅಂತ ಒತ್ತು ಕೊಡುವಂತ ಒಂದು ಸಂದರ್ಭದಲ್ಲಿ ಸಾವಯವ ಕೃಷಿಯನ್ನ ಮಾಡ್ಬೇಕಾಗಿರೋದ್ರಿಂದ, ಆಮೇಲೆ ಇಲ್ಲಿ ಹೆಚ್ಚು ನಮ್ಮ ಒಂದು ಭಾಗದಲ್ಲಿ ಆ ಈರುಳ್ಳಿ, ಅಡಿಕೆ, ವಿವಿಧ ಬೆ ತರಕಾರಿ ಬೆಳೆಗಳು ಮತ್ತೆ ತೋಟಗಾರಿಕೆ ಬೆಳೆಗಳು ಬೆಳೀತಾ ಇರೋದ್ರಿಂದ ಈ ಬೆಳೆಗಳಿಗೆ ಸಾವಯವ ಆ ಪದಾರ್ಥದ ಅಥವಾ ಸಾವಯವ ಮೆನ್ಯೂರ್ ಬೇಕಾಗಿರೋದ್ರಿಂದ ಈ ಒಂದು ಏನು ಪ್ರಾಜೆಕ್ಟ್ ಮಾಡಿದ್ದಾರೆ ಮತ್ತೆ ಬೇವಿನ ಹಿಂಡಿದ ಏನಿದೆ ಇದು ಬಹಳ ಅನುಕೂಲ ಆಗುತ್ತೆ. ಹಾಗಾಗಿ ಈ ಒಂದು ಯೂನಿಟ್ ನೋಡಿದಾಗ ಬಹಳ ಚೆನ್ನಾಗಿದೆ ಅಂತ ಅನ್ನಿಸ್ತು. ಆ ಒಂದು ಯೂನಿಟ್ ಅನ್ನ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ, ಜೊತೆಗೆ ಒಂದು ಪ್ಯೂರಿಟಿಯನ್ನು ಮೇಂಟೈನ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಅನ್ನಿಸ್ತು. ಹಾಗಾಗಿ ಇದನ್ನ ನಾವು ಹೆಚ್ಚಿನ ಒಂದು ಪ್ರಚಾರನ ಕೊಡ್ಲಿಕ್ಕೆ ನಮ್ಗೆ ಅನುಕೂಲ ಆಗುತ್ತೆ ಅಂತ ಹೇಳಿ ನಾವು ತಿಳ್ಕೊಂಡಿದೀವಿ. ಧನ್ಯವಾದಗಳು.
yes ma'am, yes ma'am. ನೋಡಿದ್ರಲ್ಲ ರೈತ ಬಾಂಧವರೇ, ಥೇಟ್ ಇದು ಯೂರಿಯಾ ಗೊಬ್ಬರ ಮತ್ತೆ ಡಿ ಎ ಪಿ ಗೊಬ್ಬರದಂತೆ ಹೋಲುವಂತಹ ಈ ಗುಳಿಗೆ ಗೊಬ್ಬರ ಅಂತಂದ್ರೆ ಬೇವಿನ ಅಂಶ, ಬೇವಿನ ಕಂಟೆಂಟ್ ಇರುವಂತಹ ಈ ಒಂದು ಗುಳಿಗೆ ಗೊಬ್ಬರ ಅಂತಾನು ಕೂಡ ಹೇಳ್ತೀರೋ ಅಥವಾ ಏನ್ ಹೇಳ್ತೀರೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಆ ಇದರಿಂದ ಸಾಕಷ್ಟು ರೀತಿಯಾದಂತಹ ಲಾಭಗಳು ನಮ್ಮ ಒಂದು ಬೆಳೆಗಳಿಗೆ ಆಗುತ್ತೆ, ಮತ್ತೆ ನಮ್ಮ ಕೃಷಿ ಭೂಮಿಗೆ ಆಗುತ್ತೆ. ಅಂದ್ರೆ ನಾವೀಗ ಈ ಬೇವಿನ ಹಿಂಡಿ ಮತ್ತೆ ಈ ಪೌಡರ್ ಮತ್ತೆ ಈಗ ಆಯಿಲ್ ಹಾಕೋದಕ್ಕಿಂತ ಅದಕ್ಕಿಂತ ಅಪ್ಡೇಟ್ ವರ್ಷನ್ ಅಂತ ಹೇಳ್ತಿದ್ದಾರೆ. ಬೇಗ ಕರಗಿ ಮಣ್ಣಿನ ಒಳಗಡೆ ಸೇರ್ಕೊಂಡು ಬೆಳೆಗೆ ಬೇಗ ಸಿಗುತ್ತೆ ಅಂತಾನು ಕೂಡ ಹೇಳ್ತಾ ಇದ್ದಾರೆ. ಸೊ ಇದ್ರ ಬಗ್ಗೆ ನಿಮ್ಗೆ ಏನ್ ಅನಿಸ್ತು ಅನ್ನೋದ್ರ ಬಗ್ಗೆ ಕಾಮೆಂಟ್ ಮಾಡಿ. ಹಾಗೆ ಇದ್ರ ಬಗ್ಗೆ ನೀವೇನಾದ್ರೂ ಆಸಕ್ತರಾಗಿದ್ರೆ ಈ ಕುರಿತಾಗಿ ಇನ್ನೂ ಹೆಚ್ಚಿನ ಮಾಹಿತಿನ ಪಡಿಬೇಕು ಅಂತಂದ್ರೆ ನೋಡಿ ಸ್ಕ್ರೀನ್ ಅಲ್ಲಿ ಡಿಸ್ಪ್ಲೇ ಆಗ್ತಾ ಇರುವಂತ ನಂಬರ್ಗೆ ನೀವು ಕರೆ ಮಾಡಿ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿನ ಪಡಿಬಹುದು ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ವಿಚಾರದೊಂದಿಗೆ ಸಿಗೋಣ. ನಮಸ್ಕಾರ.